ಇಪ್ಪತ್ನಾಲ್ಕು ಗಂಟೆಗಳ ರಷ್ಯನ್ ಟ್ರೈನ್ ಜರ್ನಿ, ರಾಜಧಾನಿಯಾದ ಉಲಾನ್ ಬತಾರ್ ಮಂಗೋಲಿಯಾಯಿಂದ ರಷ್ಯಾಗೆ. ಹಿಂಗೆ ಕ್ಯಾಮ್ರಾ ಎಲ್ಲ ಇಟ್ಕೊಂಡು ರೆಕಾರ್ಡ್ ಮಾಡ್ತಾ ಇದೀನಿ. ಸಂಜೆ ಹಂಗೆ ಇಬ್ರು ಬಂದರು, ಹಿಂಗಿದ್ರು ಇಬ್ರು, ಕಾರ್ ಹತ್ಸ್ಕೊಂಡು ಕರ್ಕೊಂಡು ಹೋಗಿ ಮಿಲಿಟರಿ ಡಿಟೆನ್ಷನ್ ಸೆಂಟರ್ ಇಟ್ಟರು. ಸಿಕ್ಸ್ ಅವರ್ಸ್ ಇಂಟ್ರೋಗೇಷನ್ ಮಾಡಿದ್ದಾರೆ. ನನಗೆ ಒಂದು ಸಾವಿರ ಕ್ವಶನ್ ಕೇಳಿದ್ರು. Kalamadhyama ದಿಂದ ಜಾಸ್ತಿ ಕ್ವಶನ್ ಕೇಳಿಲ್ಲ ಅನ್ಕೋತೀನಿ. ಅವತ್ತು ಅಕಸ್ಮಾತ್ ನಾನೇನೋ ಒಂದು ತಪ್ಪು ಉತ್ತರ ಕೊಟ್ಟಿದ್ರೆ ಅವರೊಂದು ಮಾತು ಹೇಳಿದ್ರು, ಕಾಲಿಗೆ ಕಲ್ ಕಟ್ಟಿ ಅದೇ ಸಮುದ್ರದಲ್ಲಿ ಬಿಸಾಕಿರ್ತಾ ಇದ್ವಿ ಅಂತ. ಹೆಂಗೆ ಹತ್ರ ಒಂದ್ ಹತ್ರ ಒಂದ ಗನ್ ಇಟ್ಕೊಂಡೇ ಬಂದ, ಶೂಟ್ ಮಾಡ್ತಾನೆ ಇಲ್ಲ ಎತ್ತಾಕೊಂಡು ಹೋಗ್ತಾನೆ ಅಂದ್ಬಿಟ್ಟು ಸುಮ್ಮನೆ ಹಿಂಗಿದ್ವಿ. ಹಿಂಗಂದೆ, ನೋಡಿದೆ, ಏನು ಏನು ಅಂದೆ, ಹಿಂಗಂದ. ಒಂದು ಬಾಟ್ಲಿತ್ತು ನೀರು, ಹಿಂಗೆ ಕೊಟ್ಟೆ, ತೊಗೊಂಡೋದ. ಅವನಿಗೆ ಬೇಕಾಗಿದ್ದು ನೀರು, ಅವ್ನ ಸಾವಿನ ಬ ಬದುಕಿನ ಪ್ರಶ್ನೆ ಅದು. ಸೊ ಈ ಒಂದು ಚಾನಲ್ ಶುರು ಮಾಡೋ ಮುಂಚೆ ಇನ್ನೊಂದು ರೋಚಕ ಕಥೆ ಇದೆ, ಯಾಕೆ ನಾನು ಟ್ರಾವೆಲ್ ಶುರು ಮಾಡಿದೆ ಅನ್ನೋದಕ್ಕೆ.
ಕೋಟಿಗೊಬ್ಬ ಕೋಟಿಗೊಬ್ಬ ಎಲ್ಲೋನು ಕೋಟಿಗೊಬ್ಬ.
ಸೊ ಯಾವ್ದು ಫಸ್ಟ್ ವಿಡಿಯೋ ಅದಕ್ಕೆ ಹಾಕಿ?
ವಿಯೆಟ್ನಾಮ್ದು ವಿಯೆಟ್ನಾಂ ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳು. ಚೂಚಿ ಟನಲ್ಸ್ ಅಂತ ಕೇಳಿರ್ಬೋದು ನೀವು. ಅಮೆರಿಕ ದೇಶವನ್ನ ಒಂದು ಟನಲ್ ಮೂಲಕ ಯುದ್ಧ ಮಾಡಿ ಸೋಲಿಸ್ತಾರೆ ವಿಯೆಟ್ನಾಂ ದೇಶದವರು. ಆಮೇಲೆ ಪಾಲ್ ಪಾಟ್ ಅಂತ ಒಬ್ಬ ಮನುಷ್ಯ ಇದ್ದಾನೆ, ಅವನೇನಂದ್ರೆ ಹಿಟ್ಲರ್ಗಿಂತ ಭಯಾನಕ. ಹತ್ತು ಲಕ್ಷ ಕಾಂಬೋಡಿಯನ್ ಜನನ್ನ ಸಾಯಿಸಿ ಒಂದೇ ಜಾಗದಲ್ಲಿ ಹುತ್ತಾಕಿದ್ದ. ಎಷ್ಟೋ ವಿಚಾರಗಳು ವಿಯೆಟ್ನಾಂ, ಕಾಂಬೋಡಿಯಾ, ಥಾಯ್ಲೆಂಡ್ಗೆ ಹೋದಾಗ ನನಗೆ ಹೊಸ ಹೊಸ ವಿಷಯಗಳು ಸಿಕ್ತು. ನನಗೆ ಭಾಳ ಪರ್ಸನಲಿ ಇಂಟ್ರೆಸ್ಟಿಂಗ್ ಅನಿಸ್ತು. ಸುಮ್ಮನೆ ಎಪಿಸೋಡ್ಸ್ ಕ್ರಿಯೇಟ್ ಮಾಡಿದ್ದೆ ಅದರಲ್ಲಿ. ವಾಪಸ್ ಬಂದು ಈ ಈ ಹೊಸ ಚಾನಲ್ಗೆ ಆ್ಯಡ್ ಮಾಡಿದೆ. ಏನ್ರಿ ಇದು ಜಾಗ, ಹೆಂಗ್ರಿ ಇಲ್ಲಿ ವಾರ್ ಮಾಡಿದ್ರು, ಹೆಂಗಿದೆ ನೋಡಿ ಟನಲ್. ಆ್ಯಕ್ಚುಲಿ ಹಳೆ ಚಾನಲ್ಗೆ ಹಾಕೋಣ ಅಂತ ಮಾಡಿದ್ದು, ಈ ಗ್ಲೋಬಲ್ ಕನ್ನಡಿಗ ಹಾಕಿ ಶುರು ಮಾಡಿದೆ. ಅದು ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಆದಾಗ ಈ ಕೊಲಾಬ್ ಆಯಿತು. ಕೊಲಾಬ್ ಆದ ತಕ್ಷಣ ಇರಾನ್ಗೆ ಹೋದೆ.
ಅಲ್ಲಲ್ಲ, ಸೊ ಫಸ್ಟ್ ಫಸ್ಟ್ ವಿಡಿಯೋ ಹಾಕಿದಾಗ ಏನಾಯ್ತು? ವಿಯೆಟ್ನಾಂ ವಿಡಿಯೋ ಕ್ರಿಯೇಟ್
ಕ್ಯಾಶುವಲ್ ಅದೇ ಎರಡು ಸಾವಿರ, ಒಂದು ಸಾವಿರ, ಏಳ್ನೂರು, ನಂಗೆ ಅಭ್ಯಾಸ ಆಗೋಗಿತ್ತು ಆಲ್ರೆಡಿ. ಸಾವಿರ ಎರಡು ಸಾವಿರ ವ್ಯೂ ನೋಡಿ ಅದೇ ಮತ್ತೆ ಕಂಟಿನ್ಯೂ ಆಯಿತು.
ಹ್ಞೂ
ಒಂದು ಐನೂರು ಎಕ್ಸ್ಟ್ರಾ ಬರ್ತಾಯಿತ್ತು, ಯಾಕಂದರೆ ಹೊಸ ಚಾನಲ್ ಅಲ್ವಾ.
ಹ್ಞೂ ಜೊತೆಗೆ ವಿದೇಶ.
ಐನೂರು, ಸಾವಿರ, ಐದು ಸಾವಿರ, ನಾಲ್ಕು ಸಾವಿರ ಈ ಥರ ವ್ಯೂಸ್ ನೋಡ್ತಾ ಇದ್ದೆ. ಹತ್ತು ಸಾವಿರ ಮ್ಯಾಕ್ಸಿಮಮ್ ಆ ವ್ಯೂಲ್ಲಿ ಹೋಗ್ತಾ ಇತ್ತು.
ಹ್ಞೂ ಹ್ಞೂ
ಅದಾದಮೇಲೆ ಕೊಲಾಬ್ ಆಯಿತು. ಕೊಲಾಬಿಂದ ಒಂದು ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಬಂದ್ರಲ್ಲ, ಒಂಚೂರು ಬೂಸ್ಟ್ ಆಗಕ್ಕೆ ಶುರುವಾಯಿತು.
ಹ್ಞೂ
ತಕ್ಷಣ ನಾನು ಕಾಯಿಲ್ಲ, ಕೊಲಾಬ್ ಮುಗಿದ ತಕ್ಷಣ ಇರಾನ್ಗೆ ಹೋದೆ.
ಕೊಲ ಬಂದರೆ ಅದೇ ಬ್ರೋ ಮತ್ತು Flying Passport ಜೊತೆಗೆ.
ಅದು ಹಾಂ ಹೌದು ಹೌದು ಅದು ಇರಾನ್ ಯಾವ ಸಿಚುವೇಶನಲ್ಲಿ ಹೋದೆ ಅಂದರೆ, ಇರಾನು ಹತ್ತುರಿತಾ ಇತ್ತು. ಮಹಾಸಾಮಿನಿ ಕೇಸ್ ನಡೆದು. ನಿಮಗೆ ಗೊತ್ತಿರಬೇಕು, ಇರಾನಲ್ಲಿ ನೀವು ಎಲ್ಲರೂ ಕಂಪೂರ್ಣ ಸಂಪೂರ್ಣವಾಗಿ ಹುಡುಗಿಯರು ಮುಖ ಮುಚ್ಕೋಬೇಕು, ಯಾವುದೇ ಕಾರಣಕ್ಕೂ. ಹಿಜಾಬ್ ಹಾಕಲೇಬೇಕು, ಹಿಜಾಬ್ ಹಾಕದೆ ಬರಂಗಿಲ್ಲ. ಅಲ್ಲಿ ಮಾರಲ್ ಪೊಲೀಸ್ ಅಂತ ಇರ್ತಾರೆ, ಅವರೆಲ್ಲ ಎಲ್ಲ ಕಡೆ ಇರ್ತಾರೆ, ಸಿವಿಲ್ ಡ್ರೆಸ್ಸಲ್ಲಿ ಇರ್ತಾರೆ, ನಿಮ್ಗೆ ಗೊತ್ತಾಗಲ್ಲ. ನಾನು ಹೋಗೋ ಟೈಮಲ್ಲಿ ಒಂದು ಹುಡುಗಿನ ಮಾರಲ್ ಪೊಲೀಸಿಂಗ್ ಕೊಲೆ ಮಾಡಿರ್ತಾರೆ, ಚಿತ್ರಹಿಂಸೆ ಕೊಟ್ಟು. ಅದರಿಂದ ಇಡೀ ದೇಶದಲ್ಲಿ ಪ್ರಾಬ್ಲಮ್ ಶುರು ಆಗಿರುತ್ತೆ, ಫುಲ್ ಸಿವಿಲ್ ವಾರ್ ನಡೀತಾ ಇರುತ್ತೆ. ನಾನು ಅದೇ ಟೈಮಲ್ಲಿ ಹೋಗ್ತೀನಿ ಆ ದೇಶಕ್ಕೆ. ಇರಾನ್ಗೆ ಹೋಗೋದು ಅಷ್ಟು ಸುಲಭದ ಮಾತಲ್ಲ. ಹೋದಾಗ ಆ ಸಿಚುವೇಶನ್ ಮಧ್ಯ ನಾನು ಆ ದೇಶ ನಾನು ಸಂಪೂರ್ಣವಾಗಿ ಟ್ರಾವೆಲ್ ಮಾಡ್ತೀನಿ. ಆರು ಸಾವಿರ ಕಿಲೋಮೀಟರ್ ರೋಡಲ್ಲಿ ಓಡಾಡ್ತೀನಿ. ಟೆಹರಾನಿಂದ ಶುರು ಮಾಡಿ ಇಸ್ಫಹಾನ್ಗೆ ಹೋಗಿ, ಮೊನ್ನೆ ಇವಾಗ ಬಾಂಬಿಂಗ್ ಆಯಿತು ಅಂತ ಹೇಳಿದ್ರಲ್ಲ, ಇಸ್ಫಹಾನಲ್ಲಿ ಬಾಂಬಿಂಗ್ ಆಗಿರೋ ಜಾಗಕ್ಕೂ ಹೋಗಿದ್ದೀನಿ ನಾನು ಹತ್ತತ್ರ. ಅದಾದಮೇಲೆ ಶಿರಾಜು, ಬಂದರ್ ಅಬ್ಬಾಸು, ಬಲೂಚಿಸ್ತಾನು, ಪ್ರಪಂಚದ ಅತ್ಯಂತ ಡೇಂಜರಸ್ ಜಾಗ ಅಂತ ಕರೀತಾರೆ ಬಲೂಚಿಸ್ತಾನ. ಯಾಕಂದರೆ ಪ್ರಪಂಚದ ಅಫೀಮ್ ಟ್ರೇಡಿಂಗ್ ಎಲ್ಲ ನಡೆಯೋದಲ್ಲೇ, ಪ್ರತಿ ದಿವಸ ಕೋಟ್ಯಾಂತರ ವ್ಯವಹಾರ, ಇಲ್ಲಿಗಲ್ ಟ್ರೇಡಿಂಗ್ ನಡೆಯೋ ಜಾಗ. ಅಲ್ಲೂ ಒಂದು ವಾರ ಇದ್ದು ನಾನು ಅವ್ರ ಜನಗಳ ಜೊತೆಗೇನೆ. ಸೊ ಅಂತಹ ಸೆನ್ಸಿಟಿವ್ ಜಾಗಗಳ, ಪಾಕಿಸ್ತಾನದಿಂದ ಐದು ಕಿಲೋಮೀಟ್ರಲ್ಲಿ ಒಂದು ಹಳ್ಳಿಲಿದ್ದೆ ನಾನು.
ಒಬ್ಬನೇ ಮನೆಯಲ್ಲಿ.
ಪಾಕಿಸ್ತಾನದ
ಪಾಕಿಸ್ತಾನಿಂದ ಐದು kilometre border, Iran Pakistan border, Iran Afghanistan border.
border,
Balochistan ಮೂರು ಪ್ರಾಂತ್ಯದಲ್ಲಿ ಬರುತ್ತೆ, ಅಫ್ಘಾನಿಸ್ತಾನ, ಇರಾನು ಮತ್ತು ಪಾಕಿಸ್ತಾನ.
ಪಾಕಿಸ್ತಾನ
ಆ ಮೂರು ಜಾಗದಲ್ಲೂ ಮೂರು ದೇಶದಲ್ಲೂ ಬಲೂಚಿಸ್ತಾನ್ ಇದೆ. ತುಂಬ ಇಲ್ಲಿಗಲ್ ಟ್ರೇಡಿಂಗ್ ಮಾಡ್ತಾರೆ ಇಲ್ಲಿ. ಆಮೇಲೆ ಇರಾನಲ್ಲಿ ಪೆಟ್ರೋಲ್ ನಿಮ್ಗೆ ಎಲ್ಲರಿಗೂ ಗೊತ್ತಿರಬೇಕು, ಇರಾನಲ್ಲಿ ಪೆಟ್ರೋಲ್ ಬಹಳ ಚೀಪು, ನಾಲ್ಕು ರೂಪಾಯಿ ಒಂದು ಲೀಟ್ರು. ಒಂದು ವಿಡಿಯೋ ಮಾಡಿದ್ದೆ, ನೀರಲ್ಲಿ ಸ್ನಾನ ಮಾಡಲ ಪೆಟ್ರೋಲ್ ಅಲ್ಲ ಅಂತ. ನೀರು ಹತ್ತು ರೂಪಾಯಿ, ಪೆಟ್ರೋಲ್ ನಾಲ್ಕು ರೂಪಾಯಿ, ಯಾವ್ದು ಬೆಟ್ರು ಅಂತ. ಕಡೆ ಎಲ್ಲ ಸಾಕಷ್ಟು ಸ್ಮಗ್ಲಿಂಗ್ ಆಕ್ಟಿವಿಟೀಸ್ ನಡೆಯುತ್ತಂತೆ. ಸೊ ಪೊಲೀಸು, ನೇವಿ ಬಹಳ ಬಹಳ ಅಲರ್ಟ್ ಆಗಿರ್ತಾರೆ ಏರಿಯಾಸ್ ಅಲ್ಲಿ. ಬಲೂಚಿಸ್ತಾನಲ್ಲಿ ಪ್ರಾಬ್ಲಮ್ ಇದೆ, ಶಿಯಾ ಸುನ್ನಿ, ಇವರೆಲ್ಲ ಶಿಯಾಸು ಮಿಕ್ಕಿದ್ದಾರೆ. ಬಲೂಚಿಸ್ತಾನಲ್ಲಿ ಸುನ್ನಿ ಇರೋದು. ಸೊ ಅಲ್ಲಿ ಫೆಸಿಲಿಟಿ ಕಮ್ಮಿ ಇದೆ. ಸೊ ಅವ್ರೇನ್ ಮಾಡ್ತಾರೆ, ಇರಾನ್ ಪೆಟ್ರೋಲ್ನೆಲ್ಲ ಅಫ್ಘಾನಿಸ್ತಾನ ಮತ್ತೆ ಪಾಕಿಸ್ತಾನ್ಗೆ ಇಲ್ಲಿಗಲ್ ಆಗಿ ದೊಡ್ಡ ದೊಡ್ಡ ಟ್ಯಾಂಕರ್ಸ್ ಅಲ್ಲಿ ತಗೊಂಡೋಗ್ತಾರೆ. ಎಲ್ಲ ನೀವು ನೋಡೋದಕ್ಕೆ ವಿಡಿಯೋಸ್ ನೋಡಬೇಕು, ರೋಮಾಂಚನಕಾರಿ ವಿಡಿಯೋಸು. ಆ ಬಾರ್ಡ್ರಲ್ಲಿ ನಡೆಯೋ ದಂಧೆಗಳೇ ಬೇರೆ ದುನಿಯಾ ಅದು. ಅವ್ರು ಹಾಕೊಳ್ಳೋ ಡ್ರೆಸ್ಸು ನೀವು ಭಯ ಹುಟ್ಟಿಸುತ್ತೆ ಒಂದೊಂದು ಕ್ಷಣದಲ್ಲೂ, ಮೈಯಲ್ಲಿ ಜುಮ್ಮನಂತೆ. ಸೊ ಆ ಥರ ಏರಿಯಾಸ್ನೆಲ್ಲ ಟ್ರಾವೆಲ್ ಮಾಡಿಕೊಂಡು ಸಂಪೂರ್ಣವಾಗಿ ಇಪ್ಪತ್ತೈದು ಎಪಿಸೋಡ್ ಮಾಡಿದೆ ಇರಾನಲ್ಲಿ, ಎಲ್ಲ ಎಪಿಸೋಡ್ಸು ಹಿಟ್ಟು. ಸೊ ಈ ಒಂದು ಚಾನಲ್ ಶುರು ಮಾಡೋ ಮುಂಚೆ ಇನ್ನೊಂದು ರೋಚಕ ಕಥೆ ಇದೆ, ಯಾಕೆ ನಾನು ಟ್ರಾವೆಲ್ ಶುರು ಮಾಡಿದೆ ಅನ್ನೋದಕ್ಕೆ. ಗ್ಲೋಬಲ್ ಕನ್ನಡಿಗ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ನನ್ನ ಬಹಳ ಆತ್ಮೀಯ ಸ್ನೇಹಿತ ಸಂಚಾರಿ ವಿಜಯ್ ಕೇಳಿರ್ಬೇಕು ನೀವು. ಸಂಚಾರಿ ವಿಜಯ್ ನಾನು ಬಹಳ ಕ್ಲೋಸು, ಅಮ್ಮಂಗೂ ಬಹಳ ಹತ್ರ. ಲಾಸ್ಟ್ ಅವರು ಇಲ್ಲೇ ಬಂದು ಹೋಗಿದ್ದು ಅನ್ಸುತ್ತೆ ನಮ್ಮ ಮನೆಗೆ. ನಮ್ಮ ಮನೆಗೆ ಬಂದು ಹೋಗಿದ್ರು. ನೀವು ಯಾ ಎನಿ ಟೈಮ್ ಫೋನ್ ಮಾಡಿ ಅಮ್ಮ ನಾನು ಬಂದು ಹೆಲ್ಪ್ ಮಾಡ್ತೀನಿ ಅಂತೆಲ್ಲ ಅಮ್ಮಂಗೆ ಹೇಳಿ ಹೋಗಿದ್ರು ಲಾಸ್ಟ್. ಒಂದು ಅವರು ತೀರು ಹೋದ್ಮೇಲೆ ನಾನು ಅದು ಕೋವಿಡ್ ಟೈಮಲ್ಲಿ ನಾವೇನು ಮಾಡ್ತಾಯಿದ್ವಿ, ಕೋವಿಡ್ ಟೈಮಲ್ಲಿ ಬ್ಯಾಡ್ಮಿಂಟನ್ ಸ್ಪೋರ್ಟ್ಸ್ ಯಾವ್ದಾದ್ರು ಓಪನ್ ಆದಾಗೆಲ್ಲ ಒಟ್ಟಿಗೆ ಬ್ಯಾಡ್ಮಿಂಟನ್ ಆಡೋ ಆಸೆ ನಮಗಿಬ್ರಿಗೂ. ಸೊ ನಾವೆಲ್ಲ ಗ್ರೂಪ್ ಮಾಡ್ಕೊಂಡು ಬ್ಯಾಡ್ಮಿಂಟನ್ ಆಡ್ತಾಯಿದ್ವಿ. ಆ ಟೈಮಲ್ಲಿ ಅದಾದಮೇಲೆ ಒಂದು ಅದೇ ಈ ಥರ ಒಂದು ಆಕ್ಸಿಡೆಂಟಲ್ಲಿ ಅವ್ರು ತೀರು ಹೋದಾಗ ನನ್ನ ಮನ್ಸಿಗೆ ಭಾಳ ನೋವಾಯಿತು. ಯಾಕಂದ್ರೆ ಅಷ್ಟು ಹತ್ತಿರವಾಗಿದ್ದವ್ರು ಸಡನ್ನಾಗಿ ಹೋಗ್ಬಿಟ್ರಲ್ಲ ಅಂತ. ಆವಾಗ ಇನ್ನೇನು ಲೈಫಲ್ಲಿ ಕೋವಿಡಲ್ಲಿ ಇನ್ನೂ ಎಷ್ಟೊಂದು ಜನ ಸತ್ತೋಗಿದ್ದನ್ನೆಲ್ಲ ನೋಡಿದೆ ನಾನು, ನನ್ನ ಹತ್ತಿರದ ಸ್ನೇಹಿತರು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ಆವಾಗ ಅಂದ್ಕೊಂಡೆ ನಾನು ಏನೂ ಮಾಡೇ ಇಲ್ಲ, ಬರೀ ಸಿನಿಮಾ ಅದು ಇದು ಅಂತ ಹೋರಾಡದೆ ಒದ್ದಾಡದೆ, ಪರ್ಸ್ನಲಿ ನನ್ನ ಆತ್ಮತೃಪ್ತಿಗೋಸ್ಕರ ನಾನು ಒಂದು ಟ್ರಾವೆಲ್ ಮಾಡಲಿಲ್ಲ, ಒಂದು ದೇಶ ನೋಡಲಿಲ್ಲ, ಒಂದು ಹೊಸ ಊಟ ಮಾಡಲಿಲ್ಲ, ಬರೀ ನಂದೇ ಬಾವಿಲಿ ಬದುಕಿ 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 ಹಾಗೆ ಹೋಗ್ಬಿಡ್ತೀನಾ? ಒಂದ್ಸಲ ನಾವು ಹೋದ್ರೆ ಏನು ಕತೆ, ಅಟ್ಲೀಸ್ಟ್ ಅನುಭವದ ಸರಮಾಲೆ ಇಟ್ಕೊಂಡು ಹೋದ್ರೆ ಅಟ್ಲೀಸ್ಟ್ ಏನೋ ಮಾಡಿದ್ವಿ ಅಂತ ಅನ್ಸುತ್ತೆ ಅಂದ್ಬಿಟ್ಟು ತಕ್ಷಣ ಯಾವ ದೇಶ ಓಪನ್ ಇದೆ ಅಂತ ನೋಡಿ ರಷ್ಯಾಗೆ ಹೋದೆ. ಕಾರ್ ಮಾರ್ಬಿಟ್ಟು ಮೂರು ಲಕ್ಷ ಏನೋ ಬಂತು, ಎರಡೂವರೆ ಲಕ್ಷ ಬಂತು ಕಾರಿಂದ. ರಷ್ಯಾ ಟಿಕೆಟ್ ಬುಕ್ ಮಾಡಿದೆ, ವೀಸಾನೇ ಬಂದಿರಲಿಲ್ಲ, ರಷ್ಯಾ ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ದೆ. ಅಂದರೆ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್. ಅಂದರೆ ಮನುಷ್ಯನ ಮನ್ಸು ಚೇಂಜ್ ಆದಾಗ ಶಿಫ್ಟ್ ಅಂತ ಆಗುತ್ತಲ್ಲ, ಎಲ್ಲದಕ್ಕೂ ರೆಡಿ ಆಗ್ಬಿಡ್ತಾನೆ. ವೀಸಾ ಬರೋ ಮನುಷ್ಯ ಟಿಕೆಟ್ ಬುಕ್ ಮಾಡಿದ್ದೆ, ಅಕಸ್ಮಾತ್ ಬಂದಿಲ್ಲ ವೀಸಾ ಅಂದರೆ ಮೂವತ್ತೈದು ಸಾವಿರ ಡಮು.
ಬಂತ ವೀಸಾ?
ವೀಸಾ ಬಂತು, ಕರೆಕ್ಟ್ ಟೈಮಿಗೆ ಬಂತು. ಮಾಲೆ ನಾಳೆ ಫ್ಲೈಟ್ ಇತ್ತು, ಇವತ್ತು ಬಂತು ವೀಸಾ. ರಷ್ಯಾಗೆ ಹೋದೆ ಫಸ್ಟ್ ಟೈಮು, ಹೊಸ ದುನಿಯಾ, ಸಕ್ಕದಾಗಿತ್ತು. ರಷ್ಯಾಲಿ ಏನೆಲ್ಲ ಸುತ್ತಾಡಿದ್ದೀನಿ ಅಂದರೆ ಸಿಕ್ಕಾಪಟ್ಟೆ. ನಿಮ್ಗೆ ಗೊತ್ತಿರಬೇಕು, ರಷ್ಯಾ ಹೊರಗೆ ಕೂಡ ಒಂದು ರಷ್ಯಾ ಇದೆ. ರಷ್ಯಾ ಪ್ರಪಂಚದ ಅತ್ಯಂತ ದೊಡ್ಡ ದೇಶ, ಇಷ್ಟು ದೊಡ್ಡದಾಗಿದೆ ಅಂತ ಅನ್ಕೊಳ್ಳಿ.
ನಮ್ಮ ತಲೆ ಮೇಲೆ ಇದೆಯಲ್ಲ ಅದು.
ರಶ್ ಹಾಂ ರಷ್ಯಾ ಪಕ್ಕ ಒಂದು ಚಿಕ್ಕ ರಷ್ಯಾ ಇದೆ. ರಷ್ಯಾ ಆಚೆ ಯುರೋಪ್ ಮಧ್ಯೆ ಒಂದು ರಷ್ಯಾ ಇದೆ, ಅದರ ಹೆಸರು ಕಲಿನಿಂಗ್ರಾದ್ ಅಂದ್ಬಿಟ್ಟು.
ಅಲ್ಲಿ ಮಾಸ್ಕೋಲಿ ನನ್ನ ಫ್ರೆಂಡು ನೀನಾ ಅಂತ ಒಬ್ಳು ಆದ್ಲು, ಅವಳು ಡ್ಯಾನ್ಸರು. ಅವಳನ್ನ ಕೇಳಿದೆ, ನೆಕ್ಸ್ಟ್ ಎಲ್ಲಿ ಹೋಗ್ಲಿ, ಮಾಸ್ಕೋ, ಸೆಂಟ್ ಪೀಟರ್ಸ್ಬರ್ಗು ಇವೆಲ್ಲ ಯೂಶ್ವಲ್ ಆಯಿತು, ಬೇರೆ ಯಾರು ಹೇಳು ಒಳ್ಳೆ ಜಾಗಕ್ಕೆ ಹೋಗ್ತೀನಿ ಅಂತ. ಕಲಿನಿಂಗ್ರಾದ್ಗೆ ಹೋಗು ಅಂದ್ಲು. ನಾನು ಮ್ಯಾಪು ನೋಡಿಲ್ಲ, ಟಿಕೆಟ್ ಬುಕ್ ಮಾಡಿಬಿಟ್ಟೆ, ಮೂರು ಸಾವಿರ ರೂಪಾಯಿಗೆ ಸಿಕ್ತು ಅಂದ್ಬಿಟ್ಟು. ಕಲಿನಿಂಗ್ರಾದ್ಗೆ ಫ್ಲೈಟ್ ಹೋಗಿ ಇಳಿತು. ಅಲ್ಲಿ ನೋಡಿದ್ರೆ ಇಮಿಗ್ರೇಷನ್ ಅವ್ರು ಅರೆಸ್ಟ್ ಮಾಡಿಬಿಟ್ರು ನನ್ನ. ಇಲ್ಲಿ ಯಾಕೆ ಬಂದೆ ಅಂತ. ಯಾಕೆಂದ್ರೆ ಇದು ರಷ್ಯಾದಿಂದ ಹೊರಗೆ ಬಂದಿರೋ ರಷ್ಯಾ ಇದು. ಅದು ಪೋಲ್ಯಾಂಡು, ಬೆಲರು, ಇದು ಬೇರೆ ಯುರೋಪ್ ಬಾರ್ಡರ್ ಮಧ್ಯೆ ಇರೋದು, ಭಾಳ ಕಾನ್ಫ್ಲಿಕ್ಟೆಡ್ ಲ್ಯಾಂಡ್ ಅದು. ಜರ್ಮನಿಯಿಂದ ವರ್ಲ್ಡ್ ವಾರ್ ಟೂ ಅಲ್ಲಿ ತೊಗೊಂಡಿದ್ದಂತಹ ಜಾಗ ರಷ್ಯಾ. ಸೊ ಆ ದೇಶಕ್ಕೆ, ಆ ಒಂದು ಪ್ರಾಂತ್ಯಕ್ಕೆ ಹೋಗಬೇಕು, ಸ್ಪೆಷಲ್ ಪರ್ಮಿಷನ್ ತೊಗೊಂಡೋಗ್ಬೇಕು. ನಾನು ಹಂಗೆ ಹೊರ್ಟೋಗ್ಬಿಟ್ಟಿದ್ದೀನಿ. ನಾನು ಫಾರಿನರು, ನನ್ನ ಇಟ್ಕೊಂಡ್ರು. One and half hours two hours interrogation ಮಾಡಿ, ಅದಾದಮೇಲೆ ನೀ ಎಲ್ಲೆಲ್ಲೂ ಬಾರ್ಡರ್ಸ್ಗೆಲ್ಲ ಹೋಗೋಂಗಿಲ್ಲ, ಯಾಕಂದರೆ ಯುರೋಪಿಯನ್ ಬಾರ್ಡರ್ಸ್ ಬರುತ್ತಲ್ಲ ಫುಲ್ಲು, ಅಲ್ಲೆಲ್ಲ ಹೋಗೋಂಗಿಲ್ಲ ಅಂದರು. ಸರಿ ಆಯಿತು, ಒಂದು ಕಲಿನಿಂಗ್ರಾದ್ಗೆ ಹೋದೆ. ಬಾಲ್ಟಿಸ್ ಸಿಟಿ ಅಂತ ಒಂದಿದೆ. ಈಗ ಯುಕ್ರೇನ್ ಮತ್ತು ರಷ್ಯಾ ವಾರ್ ನಡೀತಾ ಇದೆ ಅಲ್ವಾ, ಇದ್ರ ಮಧ್ಯ ಕಲಿನಿಂಗ್ರಾದ್ ದೊಡ್ಡ, it is playing a big role. ಯಾಕೆ ಅಂದರೆ Russian biggest Russian navy fleet ಇರೋದು ಕಲಿನಿಂಗ್ರಾದಲ್ಲಿ. ಬಾಲ್ಟಿಸ್ ಸಮುದ್ರ ಅಂತ ಏನು ಬರುತ್ತಲ್ವಾ, ಅಲ್ಲೇ ಇರೋದು. ಯಾಕಂದ್ರೆ ರಷ್ಯಾ ಇಲ್ಲಿರೋದು, ಇದು ಯುಕ್ರೇನ್ ಪಕ್ಕ ಮತ್ತು ಪೋಲ್ಯಾಂಡ್ ಪಕ್ಕ ಇರುವಂಥ ಇನ್ನೊಂದು ಚಿಕ್ಕ ರಷ್ಯಾ ಇದು. ಇಲ್ಲಿ ದೊಡ್ಡ ರಷ್ಯನ್ ಆರ್ಮಿ ಮತ್ತು ನೇವಿ ಇದೆ. ನನಗೇನು ಗೊತ್ತು, ನಾನು ಒಬ್ಬ ಟ್ರಾವೆಲರ್ ಹೋದೆ, ಬಾಲ್ಟಿಕ್ ಸಿಟಿಗೆ ಹೋಗಂಗಿಲ್ಲ ಫಾರಿನರ್ಸು, ನಾನು ಅಲ್ಲಿಗೂ ಹೋಗ್ಬಿಟ್ಟೆ. ಈ ಹಾಸ್ಟೆಲ್ ಅವ್ರು ಕಳಿಸಿದ್ರು ಟೂರ್ಗೆ ಅಂದ್ಬಿಟ್ಟು ಒಂದು ರಷ್ಯನ್ ಹುಡುಗಿ ಜೊತೆಗೆ ಬಸ್ಸಲ್ಲಿ ಹೋದೆ ಹೋದೆ ಫುಲ್ ಸುತ್ತಾಡ್ತಾ ಇದೀನಿ, ಹಿಂಗೆ ಕ್ಯಾಮ್ರಾ ಎಲ್ಲ ಇಟ್ಕೊಂಡು ರೆಕಾರ್ಡ್ ಮಾಡ್ತಾ ಇದೀನಿ. ಸಂಜೆ ಹಂಗೆ ಇಬ್ಬರು ಬಂದರು, ಹಿಂಗಿದ್ರು ಇಬ್ಬರು ಗಂಡ ಹೆಂಡ್ತಿ, ಒಂದು ಕಾರು, ದೊಡ್ಡ ಕಾರಲ್ಲಿ ಬಂದರು. ಸಮುದ್ರದ ಹತ್ರ ಆಟ ಆಡ್ತಾ ಇದ್ದೆ. ಎಂಥ ಬ್ಯೂಟಿಫುಲ್ ಸಮುದ್ರ, ನನ್ನ ಲೈಫಲ್ಲಿ ಅಂತ ಸಮುದ್ರ ನೋಡಿಲ್ಲ ರೀ. ಒಂದು ಪ್ಲಾಸ್ಟಿಕ್ ಇಲ್ಲ, ಫುಲ್ ಕ್ಲೀನು, ಯಾಕಂದರೆ ಟೂರಿಸ್ಟ್ ಹೋಗಲ್ಲ ಅಲ್ಲಿ. ಅಂತ ಅದ್ಭುತವಾದ ಬಾಲ್ಟಿಕ್ ಸಮುದ್ರ. ಬಾ ಕಾರ್ ಹತ್ತು ಅಂದರು. ಯಾಕೆ ಅಂದೆ. ಬಾ ಹೇಳ್ತೀನಿ ಅಂದ. ಕಾರ್ ಹತ್ಸ್ಕೊಂಡು ಕರ್ಕೊಂಡೋಗಿ ಮಿಲ್ಟ್ರಿ ಡಿಟೆನ್ಷನ್ ಸೆಂಟ್ರಲ್ಲಿ ಇಟ್ಟರು. ಸಿಕ್ಸ್ ಅವರ್ಸ್ ಇಂಟ್ರೋಗೇಷನ್ ಮಾಡಿದ್ದಾರೆ. Russia Russia Russian F S B, ನಮ್ಮಲ್ಲಿ ರಾ ಇದೆ ಅಲ್ವಾ, ಅದೇ ಥರ ರಷ್ಯಾಲಿ ಎಫ್ ಎಸ್ ಬಿ ಅಂತ ಹೇಳ್ತಾರೆ ಅವರನ್ನು, ಫೆಡ್ರಲ್ ಸೆಕ್ಯೂರಿಟಿ ಬಾಡಿ ಗಾರ್ಡ್ ಅಂದ್ಬಿಟ್ಟು. ಸಿಕ್ಸ್ ಅವರ್ಸು ನನ್ನನ್ನು ಇಂಟ್ರೋಗೇಟ್ ಮಾಡಿದ್ರು. ನಾನು ಯಾರೋ ಬೇರೆ ಕಡೆಯಿಂದ ಅಂದರೆ ಇಲ್ಲಿಗಲಾಗಿ ಬಂದಿನೇನೋ ಅಂತಾರೆ, ಅಥವಾ ಸ್ಪೈ ಅನ್ಕೊಂಬಿಟ್ರೇನೋ. ಸಿ ನನ್ನ ಫುಲ್ ಕ್ಯಾಮ್ರಾ ಚೆಕ್ ಮಾಡಿದ್ರು, ಹಾರ್ಡ್ ಡಿಸ್ಕ್ ಚೆಕ್ ಮಾಡಿದ್ರು. ನನಗೆ ಒಂದು ಸಾವಿರ ಕ್ವಶನ್ ಕೇಳಿದ್ರು. ಪುಟಿನ್ ಅವ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು, ಮೋದಿಯವ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು, ನಿಮ್ಮ ಅಪ್ಪನ ಹೆಸರೇನು, ನಿಮ್ಮ ಅಮ್ಮನ ಹೆಸರೇನು, ನಿಮ್ಮ ಅಪ್ಪನ ಡೇಟ್ ಆಫ್ ಬರ್ತ್, ನಿಮ್ಮ ಅಮ್ಮನ ಡೇಟ್ ಆಫ್, ಏನೇನು ಕೇಳ್ಬೋದು. Kalamadhyama ಕ್ಕಿಂತ ಜಾಸ್ತಿ ಕ್ವಶನ್ ಕೇಳಿಲ್ಲ ಅನ್ಕೋತೀನಿ. Kalamadhyama ದವ್ರು ಎಷ್ಟು ಕೇಳ್ತಾರೋ ನಮ್ಮ param ಅಷ್ಟೇ ಪ್ರಶ್ನೆ ಕೇಳಿದ್ರು. ಫುಲ್ ಇಂಟ್ರೋಗೆ ಸರಿಯಾದ ಪ್ರಶ್ನೆಗಳನ್ನ ಕೇಳಿ ರುಬ್ಬಿ ನನ್ನನ್ನು ಕೊನೆಗೆ ಫೈನಲಿ ಕ್ಲೀನ್ ಚಿಟ್ ಕೊಟ್ಟು ಕಳಿಸಿದ್ರು. ಒನ್ ಆಫ್ the toughest ನಾನು ಫೇಸ್ ಮಾಡಿದಂತಹ ರಷ್ಯಾ ಅಥವಾ ವರ್ಲ್ಡಲ್ಲಿ ಟ್ರಾವೆಲಲ್ಲಿ ಒಂದು ಟಫೆಸ್ಟ್ ಜ ಸಿಚುವೇಶನ್ ಅದು. ಆ ಹುಡುಗಿಗೆ ಅವಾಗ ಎಫ್ ಎಸ್ ಬಿ ಕೇಳಿದ್ರಂತೆ, ಇಷ್ಟೆಲ್ಲ ಇವನಿಗೆ ಕೇಳಿದ್ವಿ ಪ್ರಶ್ನೆಗಳು, ಇವನು ಎಲ್ಲದಕ್ಕೂ ನಗ್ನಗ್ತಾನೆ ಉತ್ತರ ಕೊಟ್ಟ, ಹೆಂಗೆ ಸಾಧ್ಯ ಇದು ಅಂತ ಅವರು ಕೇಳಿದ್ರು ನನ್ನ. ಆ ಹುಡುಗಿ ನನ್ನನ್ನು ಕೇಳಿದ್ಲು, ಈ ಥರ ಕೇಳ್ತಾ ಇದ್ರು ಆಫೀಸರ್ಸು, ಹೆಂಗೆ ನೀನು ಇಷ್ಟು ಕಾಮಾಗಿ ಕೂಲಾಗಿ ನಗ್ನಗ್ತಾ ಎಲ್ಲ ಒಂದು ಸಾವಿರ ಪ್ರಶ್ನೆಗೆ ಉತ್ತರ ಕೊಟ್ಟೆ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನಾನು ಈ ಥರ ಒಂದು ಡ್ರೀಮಲ್ಲಿದ್ದೆ ಅಂತ ಅನಿಸ್ತು ನನಗೆ. ಯಾಕೆಂದರೆ ಹಾಲಿವುಡ್ ಪಿಕ್ಚರು, ಬಾಲಿವುಡ್ ಪಿಕ್ಚರೆಲ್ಲ ಈ ಥರ ನೋಡಿದ್ವಿ, ಈ ಥರ ಹಿಂಗೆ ಬರೋದು, ಎಫ್ ಎಸ್ ಬಿ ಅರೆಸ್ಟ್ ಮಾಡೋದು, ನಿಮ್ಮನ್ನ ಕರ್ಕೊಂಡು ಹೋಗೋದು, ಕೂರ್ಸೋದು. ನಾನು ಹೇಳಿದೆ, ಒಂದೇ ಒಂದು ಲೈಫಲ್ಲಿ ಮಿಸ್ಸಿಂಗ್ ಆಯಿತು, ಕ್ಯಾಮ್ರಲ್ಲಿ ರೆಕಾರ್ಡ್ ಆಗಿದೆ, ಇದು ಮಜಾ ಸಿಕ್ಕಿರೋದು ನನಗೆ.
ಬರೀ ಬಾರಲ್ಲಿ ಮಜಾ ಸಿಕ್ತು. ಒಂಥರ ನನಗೆ ಹಾಲಿವುಡ್ ಫಿಲ್ಮಲ್ಲಿ ಇದ್ದೀನೇನೋ, ಹೀರೋ ಆಗಿ ನನ್ನ ಕೂರಿಸ್ಕೊಂಡಿದ್ದಾರೆ ಇವರು, ನೀವೇ ಹಾಂ ಆ ಥರ ಫೀಲಿಂಗಲ್ಲಿ ನಾನು ಉತ್ತರ ಕೊಟ್ಟೆ ಅಂತ.
ಟಾಮ್ ಹ್ಯಾಂಕ್ಸ್.
ಆಮೇಲೆ ನಗ್ತರು ಎಲ್ಲ ಅವರೆಲ್ಲ ನಕ್ಕಿ, ನೀನು ಬಹಳ ಡಿಫ್ರೆಂಟ್ ಮನುಷ್ಯ ನಾವು ಮೀಟ್ ಮಾಡಿರೋದು ಇವತ್ತವರೆಗೂ. I hope we can be, ನಾವು ನಾವು ಫ್ರೆಂಡ್ಸ್ ಆಗಿರ್ ಆಗಿದ್ರೆ ನಂಗೆ ಭಾಳ ಖುಷಿ ಇರೋದು, ಬಟ್ ನಾನು ನಿನ್ನ ಫ್ರೆಂಡ್ಸ್ ಆಗಿರೋಕ್ಕಾಗಲ್ಲ. ಆಮೇಲೆ ನಿಂತರ ಸ್ವಾತಂತ್ರ್ಯವಾಗಿ ನಾವು ದೇಶ ದೇಶ ಸುತ್ತಕ್ಕಾಗಲ್ಲ. ನಾವು ಯಾವ ಗುಪ್ತಚರ ಇಲಾಖೆಯಲ್ಲಿ ಇರೋದ್ರಿಂದ ಒಂದೇ ಕಡೆ ಇರಬೇಕು, ಅಥವಾ ಇದು ಎಲ್ಲಿ ಹೋದರೂ ಗುಪ್ತವಾಗಿ ಹೋಗಬೇಕು. ನೀನು ಫ್ರೀ ಮ್ಯಾನು, ನಿನ್ಗೆ ಒಳ್ಳೇದಾಗತ್ತೆ ಹೋಗು ಒಂದು ಸೆಕೆಂಡ್ ಕೊಟ್ಬಿಟ್ಟೋದ್ರು. ಫೈನಲಿ ಎರಡು ಸಾವಿರ ರೂಪಾಯಿ ಫೈನ್ ಹಾಕಿದ್ರು ನನಗೆ, ಇಲ್ಲಿಗಲ್ ಪ್ರಾಹಿಬಿಷನ್ ಎಂಟ್ರಿ ಅಂತ. ಅವತ್ತು ಅಕಸ್ಮಾತ್ ನಾನೇನೋ ಒಂದು ತಪ್ಪು ಉತ್ತರ ಕೊಟ್ಟಿದ್ರೆ, ಒಂದು ತೊಂದರೆ ಕೊಟ್ಟಿದ್ರೆ, ಅವರೊಂದು ಮಾತು ಹೇಳಿದ್ರು, ಕಾಲಿಗೆ ಕಲ್ಲು ಕಟ್ಟಿ ಅದೇ ಸಮುದ್ರದಲ್ಲಿ ಬಿಸಾಕಿರ್ತಾ ಇದ್ವಿ ಅಂತ.
ಅದೇ ಪನಿಷ್ಮೆಂಟ್.
ಅದು ಸುಮಾರು ಸಲ ನಡೆದಿದೆ ಅಂತೆ.
ಯಾವ ಭಾಷೆಯಲ್ಲಿ ಉತ್ತರ ಕೊಟ್ರಿ?
ನಾನು ಇಂಗ್ಲೀಷಲ್ಲಿ ಉತ್ತರ ಕೊಟ್ಟೆ.
ಅವ್ರಿಗೆ ಅರ್ಥ ಆಗುತ್ತೆ.
ಹುಡುಗಿ ನನ್ನ ಜೊತೆಗಿದ್ದವಳು ರಷ್ಯನ್ ಇಂಗ್ಲೀಷ್ ಮಾತಾಡ್ತಾಳೆ, ಅದಕ್ಕೋಸ್ಕರನೇ ಹಾಸ್ಟೆಲಲ್ಲಿ ನನ್ನ ಜೊತೆಗೆ ಅವಳನ್ನ ಕಳಿಸಿದ್ದು, ಆ ಟೂರ್ ಮಾಡ್ಕೊಂಬ ಅಂತ. ಒಂದೊಂದು ದಿವಸ ಒಂದೊಂದು ಊರಿಗೆ ಹೋಗ್ತಿದ್ದೆ ನಾನು ಟೂರ್ಗೆ. ಒಂದು ದಿವಸ ಕ್ಯಾಟ್ ಸಿಟಿಗೆ ಹೋಗಿದ್ದೆ. ಒಂದು ಊರಿದೆ ರಷ್ಯಲ್ಲಿ, ಬರೀ ಕ್ಯಾಟ್. ಅಲ್ಲಿ ಅದು ಆ ಊರಲ್ಲಿ ಬರೀ ಕ್ಯಾಟು, ಕ್ಯಾಟ್ಗೆ ಪೊಲೀಸ್ ಇದೆ, ಕ್ಯಾಟ್ಗೋಸ್ಕರ ಪೊಲೀಸ್ ಸ್ಟೇಷನ್ ಇದೆ. ನೀವು ಆ ಕ್ಯಾ ಆ ಊರಲ್ಲಿ ಕ್ಯಾಟ್ಗೆ ಏನೂ ತೊಂದರೆ ಮಾಡೋಂಗಿಲ್ಲ ಬೆಕ್ಕಿಗೆ.
ಏಯ್ ಬೆಕ್ಕು ಹೋಗಿ ಸೈಡ್ಗೆ
ಹಾಂ, ಆಮೇಲೆ ಬೆ ಈಗ ಟ್ರಾಫಿಕ್ ಟ್ರಾಫಿಕ್ ಲೈಟ್ಸ್ ಇರುತ್ತಲ್ಲ, ಅದೆಲ್ಲ ಬೆಕ್ಕು. ಒಂದು ಬೆಕ್ಕು ಹಿಂಗಿರುತ್ತೆ ಗ್ರೀನು, ಒಂದು ಬೆಕ್ಕು ಹಿಂಗಿರುತ್ತೆ ಕೆಂಪು. ಆಮೇಲೆ ಎಲ್ಲಿ ಗೋಡೆ ಮೇಲೆಲ್ಲ ನಾವು ಹಸು ಹಾಕೊಂಡಿದ್ರೆ ಅವರು ಬೆಕ್ಕು ಹಾಕೊಂಡಿರ್ತಾರೆ.
ಬೆಕ್ಕು.
ಆಮೇಲೆ ನೂರು ರೂಪಾಯಿ ಕೊಟ್ಟರೆ ಕ್ಯಾಟ್ ಫೀಡಿಂಗ್ ಮೆಷಿನಿಂದ ಕ್ಯಾಟ್ದು ಬಿಲಗಳಿಗೆ ಊಟ ಹೋಗುತ್ತೆ ಜರ್ರ್ ಅಂತ. ಸೊ ಈ ಥರದ್ದೆಲ್ಲ ದುನಿಯಾ ನೋಡ್ಕೊಂಡು ನನ್ನ ಪಾಡನ್ನ ಸುತ್ತಾಡ್ತಾ ಇದ್ದೆ. ಆ ಟೈಮಲ್ಲಿ ಹಿಂಗೆ ಲಾಕ್ ಮಾಡಿಬಿಟ್ರು ನನ್ನ. ಸೊ ಇದು ಹಾಂ ಒಂದು ಫುಟೇಜ್ ಡಿಲೀಟ್ ಮಾಡಲಿಲ್ಲ.
ಬಟ್ ಫುಟೇಜ್ ಎಲ್ಲ ಡಿಲೀಟ್ ಮಾಡಿಲ್ಲ, ಫುಟೇಜ್ ಎಲ್ಲ ಡಿಲೀಟ್
ರಷ್ಯನ್ಸ್ ಇಂಡಿಯನ್ಸ್ನ ಬಹಳ ಇಷ್ಟಪಡ್ತಾರೆ. ಅವ್ರಿಗೆ ಇಷ್ಟೇ ಬೇಕಾಗಿದ್ದು ನಾನು ಸರಿನಾ ಕ್ಲಾರಿಟಿ. ನಾನು ನೂ ಒಂದು ಸಾವಿರ ಪ್ರಶ್ನೆ ಉತ್ತರ ಕೊಟ್ಟಿದ್ದೀನಿ ಸಿಕ್ಸ್ ಅವರ್ಸ್. ನಾ ಎಲ್ಲೂ ಈ ವಿಷಯ ಹೇಳಿಲ್ಲ. ಬಟ್ ಅವ್ರಿಗೆ ಆಶ್ಚರ್ಯ ಒಂದೇ, ಹೆಂಗೆ ನನ್ನ ಮಗ ಇಷ್ಟು ಉತ್ತರ ನಗ್ನಗ್ತಾ ಖುಷಿ ಖುಷಿಯಾಗಿ ಕೊಟ್ಟ, ಒಂಚೂರು ಬೇಜಾರು ಮಾಡ್ಕೊಳ್ಳಿಲ್ಲ, ಒಂಚೂರು ಅಲ್ಲಾಡಿಲ್ಲ, ಹೆಂಗೆ ಇವನು ಭಯನೂ ಪಟ್ಟಿಲ್ಲ ಮುಖದಲ್ಲಿ. ಮಧ್ಯ ಮಧ್ಯೆ ಕಾಫಿ ಕೇಳಿದೆ, ಪಿಜ್ಜಾ ಕೇಳಿದೆ, ಹಸುವಾಗ್ತಾಯಿತ್ತು, ಊಟ ಕೇಳಿದೆ, ಎಲ್ಲ ಕೊಟ್ಟರು. ತಿನ್ಕೊಂಡು ಆರಾಮ್ ಬಂದೆ.
ನಂತರ ಕಟ್ಬಿಟ್ಟು ಎಲ್ಲ ಬಾಂಬೆ ಕಟ್ಟು ಪುತ್ತೂರು ಕಟ್ಟೆಲ್ಲ ಕೊಡೆಯಲ್ಲ, ಓ ಓಮ್ ಪಿಕ್ಚರ್ ಥರ ಎಲ್ಲ ಹೊಡೆದಿಲ್ಲ.
ಅಲ್ಲ ಅದೇ ಡ ಒಂದೇ ಒಂದು ಡೌಟ್ ಇದ್ದಿದ್ರು ತುಂಬ ಡೌ ಅವತ್ತು ಆಚೆ ಬರೋದು ಕಷ್ಟ ಆಯಿತು. ನಾವು ಒಂದಕ್ಕೂ ಡೌಟ್ಗೆ ಆಸ್ಪದ ಅಷ್ಟು ಕ್ಲೀನ್ ಕೃಷ್ಣಪ್ಪ ಆಗಿ ಹೋದ್ರೆ ನಮ್ಮಲ್ಲಿ ಏನು ಇಲ್ವೇ ಇಲ್ಲ ಎತ್ಕೊಳ್ಳೋಕೆ. ಒಬ್ ಡೌಟ್ ಇದ್ರೆ ತಾನೇ ಪ್ರಾಬ್ಲಮ್, ನಮ್ಮಲ್ಲಿ ಡೌಟೇ ಇಲ್ವಲ್ಲ. ಸ್ವಚ್ಛಂದವಾದ ಮನ್ಸು ಇಟ್ಕೊಂಡು ಹೋದ್ರೆ ಜಗತ್ತಲ್ಲಿ ಯಾರು ನಮ್ಮನ್ನು ಏನು ಮಾಡೋಕೆ. ಸೊ ಈ ಎಫ್ ಎಸ್ ಬಿದು ಬಹಳ ರಿಸ್ಕಿ ಜಾಗದಲ್ಲಿ ಸಿಗಾಕೊಂಡಿದ್ದು, ಅದು ಗೊತ್ತಿಲ್ದಂಗೆ ಆಗಿದ್ದು. ಅದಕ್ಕೆ ಎರಡು ಸಾವಿರ ರೂಪಾಯಿ ಫೈನ್ ಕೊಟ್ಟು ಹೊರಗೆ ಬಂದೆ. ಅದಾದಮೇಲೆ ರಷ್ಯಾ ಮತ್ತೆ ವೀಸಾ ಕೊಟ್ರಲ್ಲ, ಆ ಥರ ವೀಸಾ ಕೊಡ್ತಾರೆ ಇಲ್ಲ. ಈಗ ಮತ್ತೆ ಮೊನ್ನೆ ಹೋಗಿದ್ರು ರಷ್ಯಾಗೆ ತಾನೆ, ಮತ್ತೆ ರಷ್ಯಾ ವೀಸಾ ಕೊಟ್ರಲ್ಲ. ಈ ಥರ ವಿಚಿತ್ರ ವಿಚಿತ್ರ ಅನುಭವಗಳು ಸಾಕಷ್ಟು ಫಾರಿನ್ ಟ್ರಾವೆಲ್ಸಲ್ಲಿ ಆಗ್ತಾನೆ ಇರುತ್ತೆ. ಕೆಲವು ರಿಸ್ಕ್ ಇನ್ವಾಲ್ವ್ ಇದ್ದೇ ಇರುತ್ತೆ. ನಮ್ಮ ಮನುಷ್ಯನ ಸ್ವಾರ್ಥದಿಂದ ಈ ಥರ ಎಷ್ಟೋ ಸಾವಿರಾರು ಪ್ರಾಣಿಗಳನ್ನ ನಾವು ಮುಗಿಸ್ಬಿಟ್ಟಿದೀವಿ.
ಈ ರಷ್ಯಾ ಅಥವಾ ಚೈನೀಸ್ಗೆಲ್ಲ ಹೋದರೆ ಭಾಷೆ ಹೇಗೆ ಕಮ್ಯುನಿಕೇಟ್ ಮಾಡ್ತಾರೆ?
ಗೂಗಲ್ ಟ್ರಾನ್ಸ್ಲೇಟರ್ ಯೂಸ್ ಮಾಡ್ತೀನಿ. ಗೂಗಲ್ ಟ್ರಾನ್ಸ್ಲೇಟರ್ ಕೆಲವು ಸಲ ಬಳಕೆ ಆಗುತ್ತೆ. ಆಮೇಲೆ ಗೂಗಲ್ ಟ್ರಾನ್ಸ್ಲೇಟ್ ಒಂದು ಮಟ್ಟದವರೆಗೂ ಉಪಯೋಗ ಆಗುತ್ತೆ. ಅದಾದಮೇಲೆ ಕೆಲವು ಜೆಸ್ಚರ್ಸು, ಇದು ನೀರು ಕೊಡು, ಊಟ ಕೊಡು, ಅವೆಲ್ಲ ಮ್ಯಾನೇಜ್ ಮಾಡ್ಬೋದು. ಕೆಲವು ಸಲ ಮೆನುನ ಫೋಟೋಲ್ಲಿ ಟ್ರಾನ್ಸ್ಲೇಟ್ ಮಾಡಿ ತೋರಿಸ್ತೀನಿ, ಇದು ಕೊಡು ಇದು ಕೊಡು ಅಂತ. ಸೊ ಹೆಂಗೋ ಮ್ಯಾನೇಜ್ ಮಾಡ್ತೀನಿ, ಕಲ್ತ್ಕೊ. ಅದೇನೋ ಒಂದು ಟೆಕ್ನಿಕ್ ಬಂದ್ಬಿಟ್ಟಿದೆ ಇವಾಗ ನನಗೆ. ಆಮೇಲೆ ಇವಾಗ
ಸೊ ಮೆನು ಮೇಲೆ ಟ್ರಾನ್ಸ್ಲೇಟ್ರ್ ಇಟ್ಟರೆ ಅದು ಕನ್ವರ್ಟ್ ಆಗುತ್ತೆ.
ಹಾಂ ಕನ್ನಡ. ಆಮೇಲೆ ಇನ್ನೊಂದು ಕಲ್ತೀನಿ ಹೊಸ ವಿಷಯ. ಇವಾಗ ಈ ಮಡಗಾಸ್ಕರ್ ಮತ್ತು ಲಾಸ್ಟ್ ದೇಶಗಳಲ್ಲಿ ಕನ್ನಡನೇ ಮಾತಾಡೋಕ್ಕೆ ಶುರು ಮಾಡ್ಬಿಟ್ಟಿದ್ದೀನಿ ಅವ್ರ ಜೊತೆ, ಅವ್ರ ಹತ್ರನೂ. ಅವರೂ ನಮ್ಮವರು ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು. ಈಗ ನೀವು ಚೈನೀಸ್ ಅಂದ್ಕೊಳ್ಳಿ, ನಿಮ್ಮ ಹತ್ರ ಬರೋದು, ಅಣ್ಣ ಮತ್ತೆ ಹಿಂಗಾಯ್ತು ಹಂಗಾಯ್ತು ಅಣ್ಣ ಹಸ್ವಾಗ್ತದೆ ಒಂಚೂರು ಊಟ ಕೊಡು ಅಂತ ನಾನು ಹೆಂಗೆ ಹೇಳ್ತೀನೋ ಕನ್ನಡ ಭಾಷೆಯಲ್ಲಿ ನಮ್ಮ ಜನಗಳಿಗೆ ಹಂಗೆ ಅವ್ರಿಗೂ ಹೇಳ್ಬಿಡೋದು. ಅವ್ರು ಅರ್ಥ ಮಾಡ್ಕೋತಾರೆ. ಸತ್ಯವಲ್ಲ ಇದು, ನಿಜವಾಗ್ಲೂ ನಾನು ಪ್ರಾಕ್ಟಿಕಲಿ ಮಾಡಿದ್ದೀನಿ. ನೀವು ವೀಡಿಯೋಸಲ್ಲಿ ನೋಡ್ಬೋದು. ಅಣ್ಣ ಇದು ಕಲ್ಲಂಗಡಿ ಹಣ್ಣು ತೊಗೊಂಬಿಟ್ಟಿದ್ದೀನಿ, ಕವರ್ ಸಿಗ್ತಲ್ಲ ಅಣ್ಣ, ಒಂದು ಕವರ್ ಎಲ್ಲ ಕೊಡು, ಒಂದು ಕವರ್ ತೆಕ್ಕೊಟ್ಟ.
ಭಾವನೆ ಅರ್ಥ ಆಗುತ್ತೆ ಅವನಿಗೆ.
ಹಾಂ ಅದೇ ನಾನು ಅಂದರೆ ಅರ್ಥ ಆಗ್ತಾ ಇಲ್ಲ ಅವನಿಗೆ. ನಾನು ಕನ್ನಡನ ನಾನು ಹೆಂಗೆ ಹೇಳ್ತೀನಿ ನಿಮಗೆ, ಅದರ ಅರ್ಥ ಏನಂದರೆ, ನಾವು ಬರೀ ಭಾಷೆ ಅಷ್ಟೇ ಅಲ್ಲ ಅರ್ಥ ಮಾಡ್ಕೊಳ್ಳೋದು, ನಾವು ಭಾವನೆ ಅರ್ಥ ಮಾಡ್ಕೊಳ್ಳೋರು ಮನುಷ್ಯರು. ಈ ಸೂಕ್ಷ್ಮತೆ ನನಗೆ ಲಾಸ್ಟ್ ಎರಡು ಮೂರು ಟ್ರಿಪ್ಪಿಂದ ಬರೋಕ್ಕೆ ಶುರುವಾಗಿದೆ. ನಾನು ಎಲ್ಲರ ಹತ್ರ ಕನ್ನಡ ಮಾತಾಡ್ತೇನೆ, ಅದರಿಂದ ನನಗೆ ಚಾನಲ್ಗೂ ಹೆಲ್ಪ್ ಆಗುತ್ತೆ. ಯಾಕಂದರೆ ಕನ್ನಡನೇ ಕಮ್ಯುನಿಕೇಷನ್ ಆಗ್ತಾ ಇರುತ್ತೆ, ಇಲ್ಲದ್ರೆ ಇಂಗ್ಲೀಷ್ ಮಾತಾಡ್ತಾ ಇದ್ರೆ ನಮ್ಮ ಕನ್ನಡದವ್ರಿಗೆ ಅರ್ಥ ಆಗಲ್ಲ ಅದು. <laughs> ಹೆಂಗಿದೆ ಟೆಕ್ನಿಕ್ಕು?
ಹ್ಞೂ
ಸೊ ಈ ಥರ ಹೊಸ ಹೊಸ ವಿಷಯಗಳನ್ನ ಕಲಿತಾ ಇದ್ದೀನಿ ಪ್ರತಿ ದೇಶದಲ್ಲೂ.
ಫುಡ್ ಏನು ಮಾಡ್ತೀರಿ?
ಫುಡ್ಡು ಚಾಲೆಂಜಿಂಗ್ ಎಲ್ಲ ಕಡೆನೂ ಮ್ಯಾನೇಜ್ ಮಾಡ್ಬೋದು. ಸೂಪರ್ ಮಾರ್ಕೆಟಲ್ಲಿ ಪ್ರತಿಯೊಂದು ಸಿಗುತ್ತೆ ಎಲ್ಲೇ ಹೋದ್ರೂ. ಯಾವುದೇ ದೇಶಕ್ಕೆ ಹೋದರೂ ಫಸ್ಟ್ ಮಾಡಬೇಕಾಗಿರೋದು ಸಿಮ್ ಕಾರ್ಡು, ಹಣ. ಹಣ ತೊಗೊಂಡ್ಮೇಲೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಅರ್ಥ ಮಾಡ್ಕೊಂಡ್ರೆ ಚೀಪಾಗಿ ಟ್ರಾ ಓಡಾಡ್ಬೋದು. ಈಗ ನೋಡಿ, ಮಡಗಾಸ್ಕರ್ಗೆ ಹೋದೆ, ಫಸ್ಟ್ ದಿವಸ ಅನ್ಕೋತಾರೆ ಎಲ್ಲರೂ ಟ್ಯಾಕ್ಸಿ ತೊಗೊಂಡು ಅವ್ನ ಮನೆಗೆ ಹೋದ ಅಂತ. ನಾನೇನು ಮಾಡಿದೆ, ಹೋದ ತಕ್ಷಣವೇ ದೇಶದ ಬಸ್ಗೆ ಹೋದೆ. ಎಲ್ಲ ಹೇಳಿದ್ರು ನೀನು ಬಸ್ಗೆ ಹೋದರೆ ಹಂಡ್ರೆಡ್ ಪರ್ಸೆಂಟ್ ನಿನ್ನ ಫೋನ್ ಕಿತ್ಕೊಂಡು ದುಡ್ಡು ಕಿತ್ಕೊಂಡು ಮನೆ ಕಳಿಸ್ತಾರೆ ಅಂತ. ಯಾರು ಏನೂ ಕಿತ್ಕೊಳ್ಳಿಲ್ಲ, ಎಲ್ಲ ಆ್ಯಕ್ಚುಲಿ ಗೈಡ್ ಮಾಡಿದ್ರು. ಅವ್ರಿಗೆ ಕೇಳಿದೆ, ಅಣ್ಣ ಹೇಳಿ ಒಂಚೂರು ಹೆಲ್ಪ್ ಮಾಡು, ಬಸ್ಗೆ ಕರ್ಕೊಂಡೋಗಿ ನೀನು, ಕನ್ನಡದಲ್ಲೇ ಹೇಳಿದೆ. ಅದು ಬಸ್ಸು ಬಸ್ ಇದೆಯಲ್ಲ ಹಂಗೆ ಕರ್ಕೊಂಡೋಗಿ ನನಗೆ ಅಲ್ಲಿಗೆ ಅಂತ. ಅವನೇ ಕರ್ಕೊಂಡೋಗಿ ನನ್ನ ಮನೆಯವರು ತಲುಪಿಸ್ದ ಬಸ್ಸಲ್ಲಿ.
ಫೋನ್ ಕಿತ್ಕೊಳ್ಳಿಲ್ಲ.
ಏನೂ ಕಿತ್ಕೊಳ್ಳಿಲ್ಲ ಪಾಪ. ಇನ್ನು ಕೊಡೋ ಕೊಟ್ಟೋವರೇ ಇದ್ದರು, ಯಾರನ್ನೂ ಕಿತ್ಕೊ ಅಲ್ಲಿ ಪೊಲೀಸ್ನವ್ರ ಹತ್ರ ಹಣ್ಣಿಸ್ಕೊಂಡು ತಿಂದೀನಿ, ಅವ್ರ ಕೈಯಲ್ಲಿ ಹಣ್ಣಿದ್ರೆ ನಂಗೆ ಒಂದು ಕೊಡು ಅಂದರೆ ಅವರು ನನಗೂ ಕೊಟ್ಟಿದ್ರು. ಸೊ ಆ ಥರ ಏನೂ ತೊಂದರೆ ಇಲ್ಲ. ಆಮೇಲೆ ಮಡಗಾಸ್ಕರ್ ಸೀರೀಸಲ್ಲಿ ಪ್ರಪಂಚದ ಅತ್ಯಂತ ಸ್ಲೋಯೆಸ್ಟ್ ಟ್ರೈನ್ ತೋರಿಸಿದ್ದೀನಿ.
ಸೊ ಟ್ರೈನು
ಹಾಂ, ವಿಶ್ವದ ಅತ್ಯಂತ ಸ್ಲೋಯೆಸ್ಟ್ ಟ್ರೈನ್, ಒಂದು ಫೈವ್ ಕಿಲೋಮೀಟರ್ಸ್ ಅಥವಾ ಏಯ್ಟ್ ಕಿಲೋಮೀಟರ್ಸ್ ಪರ್ ಅವರ್ ಹೋಗುತ್ತೆ.
ಮತ್ತು ಹೋಗೋದು ಯಾವಾಗೋದು?
ಹಾಂ, ಅದು ಹೋಗಲ್ಲ ಅಷ್ಟೇ, ಹೋಗ್ತಾ ಇರುತ್ತೆ. ಅದ್ರ ಪಕ್ಕ ನಡ್ಕೊಂಡೆಲ್ಲ ಹೋಗ್ಬಿಟ್ರು ಜನ. ನಾನು ನೋಡ್ತಾ ಇದ್ದೆ ಆಚೆ, ಇದು ಹೆಂಗಿದು ಗುರು. ನೋಡಿ, ನಮ್ಮ ಟ್ರೈನ್ಗಿಂತ ಫಾಸ್ಟು ಆಚೆ ಕಡೆ ಮಕ್ಕಳು ನಡ್ಕೊಂಡು ಹೋಗ್ತಾ ಇದ್ದಾರೆ. ಚೈನಾ ಕಾಲಿಡ್ದಂಗೆ ಏನಾಯ್ತು ಅಂದರೆ, ಬೇಜಿಂಗಲ್ಲಿ ನನ್ನ ಕಾರು ಟ್ಯಾಕ್ಸಿ ಆಕ್ಸಿಡೆಂಟ್ ಆಗೋಯ್ತು ಮನೆಗೆ ಹೋಗ್ಬೇಕಾರೆ.
ಟ್ಯಾಕ್ಸಿಲಿ ಹೋಗ್ತಾ ಇದ್ದೀರಿ
ನಾನು ಏನು ಮಾಡ್ತೀನಿ, ಇನ್ನೊಂದು ವಿಷಯ ಏನಂದರೆ, ನನಗೆ ಹೋಟ್ಲಲ್ಲಿ ಉಳಿಯೋಕೆ ಇಷ್ಟ ಇಲ್ಲ. ಸೊ ಪ್ರತಿ ದೇಶದಲ್ಲಿ ಸಾಕಷ್ಟು ಅಪ್ಲಿಕೇಶನ್ಸ್ ಇದೆ ಆನ್ಲೈನು. ಈಗ ಅದು ಫೇಸ್ಬುಕ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು, ಕೌಚ್ ಸರ್ಫಿಂಗ್ ಆಗ್ಬೋದು, ಇನ್ನೂ ಸಾಕಷ್ಟು ಅಪ್ಲಿಕೇಶನ್ಸ್ ಇದೆ. ವರ್ಲ್ಡ್ ಟ್ರಾವೆಲರ್ ಅಂತಿದೆ, ಆಮೇಲೆ ಬ್ಯಾಕ್ ಪ್ಯಾಕರ್ ವರ್ಲ್ಡ್ ಅಂತ ಇದೆ, ಇನ್ನು ಸುಮಾರು ವೆಬ್ಸೈಟ್ಸ್ ಇದೆ, ವಾಲಂಟಿಯರಿಂಗ್ ಜಾಬ್ಸ್ ಅಂತ ಇದೆ. ಈ ಥರ ವೆಬ್ಸೈಟ್ಸಲ್ಲೆಲ್ಲ ನಿಮ್ಮನ್ನು ನೀವು ನೋಂದಾಯಿಸ್ಕೊಂಡು ಅಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ನೀವು ಬೇಕಾದಷ್ಟು ಬೇರೆ ಬೇರೆ ವಿಶ್ವದಲ್ಲಿ ಅದೇ ಥರ ನಂತರ ಯೋಚನೆ ಮಾಡೋ ಜನಗಳು ತಮ್ಮ ಮನೆಗೆ ನನ್ನ ಇನ್ವೈಟ್ ಮಾಡ್ತಾರೆ, ನನ್ನ ಮನೆಗೆ ಬಂದಿರುವಂತ. ಸೊ ಅಂಥವ್ರ ಮನೆಗೆ ಹೋಗಿ ಉಳ್ಕೊಂಡಾಗ ಏನಾಗುತ್ತೆ, ಒಂದು ನಾವು ಅವ್ರ ಮನೆ ಅರ್ಥ ಮಾಡ್ಕೋಬೋದು, ಅವ್ರ ಕಲ್ಚರ್ ಅರ್ಥ ಮಾಡ್ಕೋಬೋದು. ನೀವು ಹೋಟ್ಲಿಗೆ ಹೋದ್ರೆ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಮನೇಲಿ ಅಡುಗೆ ಮಾಡ್ತಾರೆ.
ಅಂದರೆ ನಮ್ಮ ನಾಲ್ಕು ಗೋಡೆ.
ಹಾಂ, ಈಗ ನಮ್ಮ ಮನೆ ಒಳಗೆ ಬಂದಿದ್ದ ನನ್ನ ವಿಷಯಗಳು ನಿಮ್ಗೆ ಗೊತ್ತಾಗ್ತಾ ಇರೋದು. ಅಲ್ಲಿಂದ ಆಚೆ ಕಡೆ ಒಂದು ಕ್ಯಾಮ್ರಾ ಇಟ್ಟು ಹೇಳ್ರಿ ಹೇಳೋದು ಎರಡು ಸಲ ಎರಡು ನಿಮಿಷ ಮಾತಾಡ್ಬೋದು ಅಷ್ಟೇ. ಸೊ ಆ ಥರ ಸಿಚುವೇಷನಲ್ಲಿ ಅವ್ರ ಮನೆಗಳಿಗೆ ನಾನು ಕೇಳಿ ಹೋದಾಗ ಅವ್ರ ಮನೇಲೇ ಉಳ್ಕೋತಾ ಇದ್ದೆ. ಸೊ ಆ ಮನೆಗೆ ಹೋಗಬೇಕು ಅಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನೇ ಯೂಸ್ ಮಾಡ್ತೀನಿ ninety nine percent. First preference ಕೊಡೋದು ಪಬ್ಲಿಕ್ ಟ್ರಾನ್ಸ್ಪೋರ್ಟು, ಯಾಕಂದರೆ ಅತ್ಯಂತ ಎಲ್ಲ ದೇಶದಲ್ಲೂ ಚೀಪಾಗಿರುತ್ತೆ, ನಾರ್ಮಲ್ ಲೋಕಲ್ ಜನಗೋಸ್ಕರ ಮಾಡಿರ್ತಾರೆ. ಇದರಲ್ಲಿ ಒಂದ್ಸರಿ ಸ್ವಲ್ಪ ದೂರ ಆಯಿತು ಅಂದ್ಬಿಟ್ಟು ಟ್ಯಾಕ್ಸಿ ತೊಗೊಂಡೆ ಚೈನಾಲಿ. ಹೋಗ್ಬೇಕಾದ್ರೆ ನನ್ನ ಟ್ಯಾಕ್ಸಿ ಆಕ್ಸಿಡೆಂಟ್ ಆಗೋಯ್ತು. ಟ್ಯಾಕ್ಸಿ ಯಾವ ಥರ ಆಕ್ಸಿಡೆಂಟ್ ಆಯಿತು ಅಂದರೆ, ನಾವು ನಿಂತಿದ್ವಿ ಇದರಲ್ಲಿ ಒಂದು ಸಿಗ್ನಲಲ್ಲಿ, ಹಿಂದ್ಗಡೆಯಿಂದ ಬಂದು ಒಂದು ಕಾರ್ ಗುದ್ಬಿಡ್ತು. ಅಲ್ಲೆಲ್ಲ ಹೆಂಗೆ ಗೊತ್ತಾ, ನಿನ್ನ ನನ್ನ ನಂಗೆ ಒಂದು ವಿಷಯ ಆಶ್ಚರ್ಯ ಆಗೋದು ಏನಂದರೆ, ಅದು ಎಷ್ಟೊಂದು ದೇಶಗಳಲ್ಲಿ, ಎಲ್ಲ ದೇಶಗಳಲ್ಲೂ ಅಷ್ಟೇ, ಗುದ್ದಿದ್ರೆ ಜಗಳನೇ ಆಡಲ್ಲ ರೀ ಯಾರು ಇಲ್ಲ.
ಯಾಕೋ ಹೆಂಗಿದೆ ಮೈಗೆ?
ನಮ್ಮಲ್ಲಿ ಒಂದು ಚೂರು ಟಚ್ ಆಗಿ ಹೋದರೆ ಇಳಿಸಿ ಒಡೆದು ಬಡ್ದಿರೋದೆಲ್ಲ ಮಾಡಿದ್ ನೋಡಿದ್ದೀವಿ. ಒಂಚೂರು ಓವರ್ಟೇಕ್ ಮಾಡಿಬಿಟ್ರೆ ನಿಲ್ಲಿಸ್ಬಿಟ್ಟು ಅಡ್ಡ ಹಾಕಿ ಹೊಡೆದಿರೋದೆಲ್ಲ ಮಾಡಿದ್ದೀವಿ. ರೋಡ್ ರೇಜ್ ನಮ್ಮಲ್ಲಿ ತುಂಬ ಜಾಸ್ತಿ ಇದೆ, ಬೇರೆ ದೇಶದಲ್ಲೂ ಇದೆ ಕೆಲವು ಕಡೆ, ಇಲ್ಲ ಅಂತ ಹೇಳಲ್ಲ. ಬಟ್ ನೈಂಟಿ ನೈನ್ ಪರ್ಸೆಂಟ್ ನಾನು ನೋಡಿರೋ ದೇಶದಲ್ಲಿ, ಉಜ್ಬೇಕಿಸ್ತಾನಲ್ಲಿ, ಸರ್ಬಿಯಾಲಿ, ರಷ್ಯಾಲಿ, ಚೈನಾಲಿ, ಅವ್ನು ಬಂದು ಗುದ್ದ, ಹಿಂಗೆ ಇಳಿದ್ರು, ಅವ್ನು ಬಂದು ನೋಡ್ದ, ಹಾಂ ಹಿಂಗಾಗೋಗಿದೆ, ಹೌದು ಹಿಂಗಾಗೋಗಿದೆ, ಸರಿ ಆಯಿತು ಆಮೇಲೆ ಸಿಗೋಣ, ಹೊರ್ಟೋಗ್ಬಿಟ್ರು. ನಾನು ಅಯ್ಯೋ ಏನೂ ಇಲ್ಲ ರೀ ಜಗಳ, ಒಂಚೂರು ಜಗಳ ಇಲ್ಲ, ನಗ್ನಗ್ತಾ ಶೇಕ್ ಹ್ಯಾಂಡ್ ಮಾಡೋದ್ರು ಹಿಂಗೆ.
ಏಯ್ ಮಗನೇ ಕಾಸು ಕೊಡು, ಕುಯ್ದು ಬಿಡ್ತೀನಿ,
ನಾನು ಹಿಂಗೇ ನೋಡ್ತಾ ಇದ್ದೆ, ಸರಿ ಬಿಡು ಅಂತ. ಆಮೇಲೆ ಏನಾಯ್ತು ಅಂದರೆ, ಕಾ ಹಿಂದ್ಗಡೆ ಗುದ್ದಿದ್ದಲ್ಲ, ತೆಗಿಯೋ ಜಾಗ ಇದು, ಡಿಕ್ಕಿ ತೆಗಿಯೋ ಜಾಗ ಕಚ್ಕೊಂಡ್ಬಿಟ್ಟಿದೆ, ನನ್ನ ಲಗೇಜ್ ಎಲ್ಲ ಅಲ್ಲಿದೆ.
ಜಾಮ್ ಆಗ್ಬಿಟ್ಟಿತ್ತು,
ಇವನ್ ಮನೆ ಹತ್ರ ನಿಲ್ಲಿಸ್ಬಿಟ್ಟು ನಾನು ಹಿಂಗೆ ಆಮೇಲೆ ತಂದು ಕೊಡ್ತೀನಿ ಅಂದ. ನಮಗೆ ನಮ್ಗೆ ಎಲ್ಲಿದೆ ಅಭ್ಯಾಸ ಇದು, ಇನ್ನೊಬ್ರು ತಂದು ಕೊಡ್ತೀನಿ ಆಮೇಲೆ ಅಂದರೆ ಇವತ್ತವರೆಗೂ ಇಷ್ಟು ಒಂದು ರೂಪಾಯಿ ಕಾಸು ಕೊಟ್ಟರೆ ಆಮೇಲೆ ಕೊಡ್ತೀನಿ ಅಂತ ಇವತ್ತವರೆಗೂ ಮುಖ ತಿರ್ಗ್ಸೇ ನೋಡಿರಲ್ಲ ನಮ್ಮ ಕಡೆ. ಹತ್ತು ವರ್ಷ ಫ್ರೆಂಡ್ ಆಗಿದ್ರು ಫ್ರೆಂಡ್ಶಿಪ್ ಇಟ್ಬಿಡ್ತಾನೆ ಹೊರತು ಒಂದು ರೂಪಾಯಿ ವಾಪಸ್ ಕೊಡಲ್ಲ. ಅದೇ ಥರ ಜಗತ್ತು ನಾವು ನೋಡಿರೋದಲ್ವಾ. ನಾನು ಹೇಳೋದು ಹತ್ತು ರೂಪಾಯಿ ಹೋದ್ರು ಹೋಗ್ಲಿ ಮಗ, ಮಗ ಕೊಡೋಕ್ಕಾಗಿಲ್ಲ ಮಗ, ನಿನ್ನ ಫ್ರೆಂಡ್ಶಿಪ್ ಮುಖ್ಯ ಅಂತ ಯಾರೂ ಬಂದವರಿಲ್ಲ. ಯಾವುದೋ ಒಂದು ಚಿಕ್ಕ ವಿಷಯಕ್ಕೆ ಮನಸ್ತಾಪ ಮಾಡಿಕೊಂಡು ಲೈ ದೊಡ್ಡ ದೊಡ್ಡ ರಿಲೇಷನ್ಶಿಪ್ನೇ ಸರ್ವನಾಶ ಮಾಡ್ಕೊಂಡ್ಬಿಟ್ಟಿರ್ತೀವಿ ನಾವು. ಅಲ್ಲಿ ಗುದ್ದುಬಿಟ್ಟು ಬ್ಯಾಗು ಕೊಡದೆ ನನ್ನನ್ನು ಇಳಿಸ್ಬಿಟ್ಟು ಹೋಗ್ಬಿಟ್ಟ ರೋಡಲ್ಲಿ, ಮುಗಿದ್ಬಿಡು ನಂದು ಅಂದ್ಬಿಟ್ಟು ಹೋದೆ, ಹೋಗ್ಲಿ ಆಗಿದ್ದಾಗಲಿ ಅಂದ್ಬಿಟ್ಟು.
ಆಮೇಲೆ ಕೊಡ್ತೀನಿ ಅಂತ
ಕರೆಕ್ಟಾಗಿ ಅವ್ನು ಹೇಳಿದ ಟೈಮ್ಗೆ ಅರ್ಧ ಗಂಟೆ ಮುಂಚೆ ಬಂದು ಫೋನ್ ಮಾಡಿಬಿಟ್ಟು ನಿನ್ನ ಬ್ಯಾಗ್ ಇಲ್ಲಿದೆ ಅಂತ ತಗೋ ಅಂತ ಕೊಟ್ಟ. ಓಪನ್ ಮಾಡಿ ನೋಡಿದೆ, ಏನೂ ಓಪನ್ ಆಗಿರಲಿಲ್ಲ, ಲಾಕು ಹಾಕಿರಲಿಲ್ಲ, ಏನೂ ಹಾಕಿರಲಿಲ್ಲ,
ಪರ್ಸ್ ಎತ್ಕೊಂಬಿಡೋದು, ಮೊಬೈಲ್ ಎತ್ಕೊಂಬಿಡೋದು,
ಏನೂ ಇಲ್ಲ.
ಹೆಂಗೆ
ಬ್ರೋ ರಷ್ಯಾಲೆಲ್ಲ ನೀವು ಹೋದಾಗ ಬಸ್ಸಲ್ಲಿ ಕೂತ್ಕೊಂಡ್ರೆ ಈಗ ಒಂದು ರೂಪಾಯಿ ನಮ್ಮಲ್ಲೆಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಐದು ರೂಪಾಯಿ ಎಲ್ಲ ಮಾಫಿ. ಇವಾಗ ಗೂಗಲ್ ಪೇ ಬಂದಿದೆ, ಬದುಕೊಂಡ್ವಿ ನಾವು. ಮುಂಚೆ ಎಲ್ಲ ನೀವು ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರೆ ಎಂಟು ರೂಪಾಯಿ ಆಗಿದೆ, ಎರಡು ರೂಪಾಯಿ ಮಾಫಿ. ಅದೊಂಥರ ಅಲ್ಲೇ ಕಣ್ಣು ಬರಕ್ಕೆ ಆಗ್ತಾ ಇಲ್ಲ ಅನ್ನೋ ಥರ ಫೀಲಿಂಗ್ ಕೊಡಿಸ್ಬಿಡ್ತಾನೆ ಅಲ್ಲೇ. ನಾವು ಇಳಿದು ಹೋಗ್ಬೇಕಷ್ಟೇ, ಎರಡು ರೂಪಾಯಿ ಬರೋಕ್ಕೆ ಚಾನ್ಸೇ ಇಲ್ಲ ವಾಪಸ್ಸು. ಈಗ ಈ ಕಡೆ ಇಲ್ಲಿ ಹಿಂದೆ ಸಿಗಾಕೊಂಡಿದ್ರೆ ಹಿಂದೆ ಹಿಂದೆ ಇಳಿದು ಮುಂದೆ ಬಂದು ಕೊಟ್ಟು ಹೋಗ್ಬೋದು, ಕೊಡೋದೆಲ್ಲ ಇಲ್ಲವೇ ಇಲ್ಲ ಅಲ್ಲಿ. ನೀವು ರಷ್ಯಾಲಿ ಒಂದು ರೂಪಾಯಿ ಹೋಗ್ಲಿ, ಈಗ ಫಾರಿನ್ ಕಂಟ್ರೀಸಲ್ಲಿ ಟೈಮ್ ಇರಲ್ಲ ರೀ, ಇಳಿದು ಹೋಗ್ಬೇಕು, ನೀವು ಕೆಲಸ ಆಗಬೇಕು. ಹೋಗ್ಲಿ ಅಂತ ಇಳಿದ್ರೆ ಬಸ್ ನಿಲ್ಲಿಸ್ಬಿಟ್ಟು ಒಂದು ರೂಪಾಯಿ ಕೊಡ್ತಾರೆ ಕೈಗೆ.
ಹಂಗಾಗಿದೆ.
ಅವ್ರು ಹೇಳಿದ್ರಲ್ಲ, ನಾನು ಒಂದು ರೂಪಾಯಿ ಇಸ್ಕೊ ಇಟ್ಕೊಳ್ಳಲ್ಲ ಅವರು ವಾಪಸ್ಸು. ಅವರೆಲ್ಲ ಕಮ್ಯುನಿಸ್ಟ್ ಪ್ರಿನ್ಸಿಪಲ್ಸ್ ಬದುಕಿರೋರು. ಅವರು ಕರಪ್ಷನ್ ಕಡೆಗೆ, ಕರಪ್ಷನ್ ಇಲ್ಲ ಅಂತ ಹೇಳಬಾರ್ದು, ಕರಪ್ಷನ್ ಇದೆ, ಎಫೆಕ್ಟಿವ್ ಕರಪ್ಷನ್ ಇದೆ. ಇಡೀ ಚೈನಾಲಿ ರೋಡಲ್ಲಿ ಓಡಾಡಿದೆ, ಒಂದು ಕಡೆ ಹಂಪಿಲ್ಲ, ಒಂದು ಕಡೆ ಧಡಕ್ ಅನ್ಲಿಲ್ಲ ನನಗೆ. ನಾನು ಏ ಅಲ್ಲ, ಇಲ್ಲಿ ಸಿಟಿಲಾಗಿದ್ದು ವಿಸಿಬಿಲಿಟಿ ಕಮ್ಮಿ ಇದ್ದಿದ್ದಕ್ಕೆ.
ಮತ್ತೆ ಫಾಸ್ಟಾಗಿ ಗುದ್ಬಿಡ್ತಾರೆ ಅಂತಾರೆ.
ರೋಡ್ಸ್ ಹೆಂಗಿದೆ ಗೊತ್ತಾ, ನಮ್ಮ ಫ್ಲೈಓವರ್ ಮೇಲೆಲ್ಲ ಬೀಮ್ಸ್ ಇರುತ್ತೆ ಗೊತ್ತಾ ನಿಮಗೆ? ಒಂಥರ ಆ ಪ್ರತಿ ಸಲ ಕುಡಕ್ ಕುಡಕ್ ಕುಡಕ್. ಈ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಕುಡ್ಕೋ. ನೀವು ಚೈನಾಲೂ ಫ್ಲೈಓವರ್ ಕಟ್ಟಿದ್ದಾರೆ, ಒಂದು ಕಡೆ ಕುಡುಕ್ ಕುಡುಕ್ ಅಂತ ಯಾಕನ್ನಲ್ಲ. ಅದೇ ಕಟ್ಟಕ್ಕೆ ಉದ್ದೇಶ ಬೇಕು, ಕಲಿಬೇಕು ಹೊಸ ವಿಷಯ, ಟೆಕ್ನಾಲಜಿ. ಬ್ರೋ, ಫ್ಲೈಓವರ್ಸ್ ಮೇಲೆ ಹೆಂಗೆ ಸಿಂಗಾರ ಮಾಡ್ತಾರೆ ಅಂದರೆ ನ್ಯಾಚುರಲ್ ಫ್ಲವರ್ಸು ಕೆಂಪು ಕೆಂಪು ಈ ಕಡೆ ಈ ಕಡೆ ಹತ್ತತ್ತು ಕಿಲೋಮೀಟರ್ ಬೆಳೆದಿರ್ತಾರೆ ಹೂನ ಫ್ಲೈಓವರ್ಸ್ ಮೇಲೆ ಮೇಂಟೈನ್ ಮಾಡ್ತಾರೆ ಆ ಹೂನ.
ನ್ಯಾಚುರಲ್ ಅದು ಅಂದರೆ ಮಣ್ಣಿರುತ್ತಲ್ಲಿ.
ಹಾಂ ಹೌದು, ಒಂದು ಕಡೆ ನಿಮ್ಗೆ ಹಿಂಗೆ ಅನ್ಸಲ್ಲ. ನಾನು ಓಡಾಡಿದ ಅಷ್ಟು ಪ್ರಾಂತ್ಯದಲ್ಲೂ ಬೀಜಿಂಗಿಂದ ಒಂದು ಆರು ಏಳು ಸಾವಿರ ಕಿಲೋಮೀಟರ್ವರೆಗೂ ಓಡಾಡಿದ್ದೀನಿ ನಾನು. ಅಂದರೆ ಉದ್ದೇಶ ಸರಿ ಇದ್ದರೆ ಏನು ಬೇಕೋ ಮಾಡ್ಬೋದು, ಮಾಡಬೇಕು. ಇನ್ನೂರ ನಲವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೇಗೆ ಅಚ್ಚುಕಟ್ಟಾಗಿ ಒಂದು ಚೂರು ಅಲ್ಲಾಡದೆ ನಿಂತಿದೆ ನೋಡಿ.
So food you to adjust.
Food ಇಲ್ಲ, ನಿಮ್ಗೆ ಏನು ಬೇಕೋ ತಿನ್ಬೋದು ರೀ. ನೀವು ವೆಜಿಟೇರಿಯನ್ ಆಗಿದ್ರೆ ವೆಜಿಟೇರಿಯನ್ ಆಗ್ಬೋದು, ನಾನ್ ವೆಜಿಟೇರಿಯನ್ ಆದರೆ ನಾನ್ ವೆಜಿಟೇರಿಯನ್ ತಿನ್ಬೋದು. ನೀವು ಏನು ಬೇಕೋ ತಿನ್ಬೋದು. ಎಲ್ಲ ಕಡೆನೂ ಎಲ್ಲ ಊಟ ಇದೆ. ಯಾರು ನಾವು ಅನ್ಕೋತೀವಿ ನಾವು ಒಬ್ಬರೇ ಜಗತ್ತಲ್ಲಿ ರುಚಿ ರುಚಿಯಾಗಿ ಊಟ ಮಾಡ್ಕೊಂಡು ತಿನ್ನೋದು ಅಂತ, ಎಲ್ಲರೂ ರುಚಿ ರುಚಿ. ಯಾವ ಮನುಷ್ಯ ನಾಲ್ಗೆ ಚಪಲಕ್ಕೆ ನಾ ಎಂಡಿಲ್ಲ, ನಾ ಹ್ಯೂಮನ್ನು. ನಾಲ್ಗೆ ಚಪಲಕ್ಕೆ ಎಂಡಿಲ್ಲ, ನಾ ಹ್ಯೂಮನ್ನು ಅಂದರೆ ಎಲ್ಲರ ನಾಲ್ಗೆಗೂ ರುಚಿನೇ ಬೇಕಾಗಿರೋದು. ಯಾರಿಗೂ ಕೆಲವರು ಖಾರ ಕಮ್ಮಿ ತಿನ್ಬೋದು, ಸ್ವೀಟ್ ಕಮ್ಮಿ ತಿನ್ಬೋದು, ಬಟ್ ಊಟ ಚೆನ್ನಾಗಿ ಮಾಡ್ಕೊಂಡು ಎಲ್ಲರೂ ತಿಂತಾರೆ. ಸೊ ಎಲ್ಲ ದೇಶದಲ್ಲೂ ಅಲ್ಲಿದೆ ಅದ್ರ ಲೋಕಲ್ ಕುಸಿನ್ ಇರುತ್ತೆ, ಇಂಡಿಯನ್ ರೆಸ್ಟೋರೆಂಟ್ಸು ಸಿಗುತ್ತೆ, ಎಲ್ಲ ಸಿಗುತ್ತೆ ನಿಮಗೆ. ಹೋಗ್ಬೇಕಷ್ಟೇ ನೀವು. ಆಮೇಲೆ ಪ್ರವಾಸ ಏನು ತುಂಬ ಎಕ್ಸ್ಪೆನ್ಸಿವ್ ಅಂತಲ್ಲ, ಪ್ಲ್ಯಾನ್ ಮಾಡ್ಕೊಂಡು ಹೋದ್ರೆ ಸಾಕಷ್ಟು ಬಡ್ಜೆಟಲ್ಲಿ ಎಷ್ಟೋ ದೇಶಗಳನ್ನ ಆರಾಮಾಗಿ ನೋಡ್ಬೋದು. ನಾವು ಇಂಡಿಯಾಲ್ಲಿ ಖರ್ಚು ಮಾಡೋ ಪ್ರತಿ ತಿಂಗಳು ದುಡ್ಡಲ್ಲಿ ಎಷ್ಟೋ ದೇಶಗಳು ನೋಡ್ಬೋದು, ನೋಡೋ ಉದ್ದೇಶ ಇದ್ರೆ ಮಾತ್ರ.
ಆಮೇಲೆ ತುಂಬ ಕಾಸ್ಟ್ಲಿ ಅಂತಾರೆ, ಸುಳ್ಳು ಅದು.
ಕಾಸ್ಟ್ಲಿ ಆಗ್ಬೋದು ಫಾಸ್ಟ್ ಫಾಸ್ಟಾಗಿ ಮಾಡಿದ್ರೆ. ಆಮೇಲೆ ಟೂರ್ ಪ್ಯಾಕೇಜಸ್ ಎಲ್ಲ ತೊಗೊಂಡು ಮಾಡಿದ್ರೆ, ಪರ್ಸ್ನಲಿ ಪ್ಲಾನಿಂಗ್ ಮಾಡ್ಕೊಂಡು ಹೋದರೆ ಈಸಿ ಆಗುತ್ತೆ. ಬಟ್ ಏನಂದರೆ ಒಂದು ರಿಸ್ಕ್ ಇದ್ದೇ ಇರುತ್ತೆ. ಈಗ ಹೊಸ ದೇಶಕ್ಕೆ ಹೋಗ್ತಾ ಇದೀನಿ ಅಂದರೆ ಭಯ ಇರುತ್ತಲ್ವ ಎಲ್ಲರಿಗೂ. ಪ್ರತಿ ಇಡೀ ಜೀವನವನ್ನು ಈಗ ನಮ್ಮ ಅಪ್ಪಂಗೆನೆ ಬಾಪ ಹೊಸ ದೇಶಕ್ಕೆ ಹೋಗು ಕಳ್ಸ್ಕೊಡ್ತೀನಿ ಅಂದರೆ ನೀ ಜೊತೆಗಿದ್ರೆ ಬರ್ತೀನಿ ಅಂತಾರೆ. ಅವರೇ ಹೋಗಿ ಅಂದರೆ ಹೋಗಲ್ಲ. ಬಟ್ ನಮ್ಮ ಅಮ್ಮ ಹೇಳಿದ್ರೆ ಹೋಗಿ ಅಂದರೆ ಹೋಗ್ತಾರೆ. ನಮ್ಮಮ್ಮ ಅಮ್ಮ ರೆಡಿ ಫಾರಿನ್ಗೆ ಹೋಗೋಕೆ.
ರಮ್ಯ ಥರ ಅವರು
ಅವ್ರು ಭಾರಿ ಸ್ಟ್ರಾಂಗ್, ನಮ್ಮ ಅಪ್ಪನೂ ಸ್ಟ್ರಾಂಗು. ಬಟ್ ಏನಂದ್ರೆ ಅವ್ರಿಗೆ ಈ ಹೊರಗಡೆ ಹೋಗೋದು ಭಾರಿ ಇರಿಟೇಷನ್. ಸೊ ಆ ಥರ ಡೌಟ್ಸ್ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ. ಯಾಕಂದರೆ ಏರ್ಪೋರ್ಟ್ಗೆ ಹೆಂಗೆ ಹೋಗ್ಬೇಕು, ಅಲ್ಲಿ ಏನು ಟಿಕೆಟ್ ಕೊಡಬೇಕು, ಇಲ್ಲಿ ಏನು ಮಾಡಬೇಕು, ನೂರಾರು ಇರುತ್ತೆ. ಹೋದ್ರೆ ತಾನೇ ಕಲಿಯೋಕ್ಕೆ ಸಾಧ್ಯ. ಆಮೇಲೆ ಏನಾಗುತ್ತೆ ಅಂದರೆ ಸರ್ವೈವಲ್ ಆಫ್ the fittest. ಈಗ ಹೋಗ್ತಾ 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 ನೀವು ಮಾಡಲೇಬೇಕು. ಈಗ ನಿಮ್ಮ ದೇಶದಲ್ಲಾದರೆ ಅವ್ರ ಇವ್ರನ್ನ ಮೇಲೆ ಡಿಪೆಂಡ್ ಆಗ್ತೀರಾ. ಹೋಗ್ತಾ ಹೋಗ್ತಾ ನೀವು ಅಲ್ಲಿ ನಿಮ್ಮನ್ನು ನೀವು ಕಲ್ತ್ಕೋತೀರಾ. ನನ್ನ ಪೊಟೆನ್ಷಿಯಲ್ನ ನಾನು ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೋದು. ಬೇರೆ ದೇಶಗಳಿಗೆ ಹೋದರೆ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅದರಿಂದ.
ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ಹಿಂದೆಂದೂ ನೋಡಿರದ ಒಂದು ಅತ್ಯದ್ಭುತವಾದ ವಾತಾವರಣ ದೇಶ.
ಇಥಿಯೋಪಿಯಾ ಮಾಡಿದೆ. Ethiopia one of the most dangerous areas Africa.
African country,
Try ಇವತ್ತಿಗೂ ಟ್ರೈಬಲ್ ರೀಜನ್ ಅದು.
ಬಹುತೇಕ ಇಥಿಯೋಪಿಯಾ ಟ್ರೈಬಲ್ಸ್.
ಹೌದೌದು, ಓಮೋ ವ್ಯಾಲಿ ಅಂತ ಕರೀತಾರೆ ಇಥಿಯೋಪಿಯಲ್ಲಿ. ನಾನು ಎರಡು ಕಡೆ ಹೋಗಿದ್ದೆ. ಒಂದು ಹಾಟೆಸ್ಟ್ ಪ್ಲೇಸ್ಗೆ ಹೋಗಿದ್ದೆ, ಅಫಾರ್ ರೀಜನಲ್ಲಿ. ಅಫಾರ್ ರೀಜನಲ್ಲಿ ವಾರ್ ನಡೀತದೆ ಇವಾಗಲೂ. ಅಲ್ಲಿ ಜಿಬೂತಿ ಮತ್ತು ಸೊಮಾಲಿ ಲ್ಯಾಂಡ್ ಜೊತೆಗೆ ಇನ್ನೂ ಪ್ರಾಬ್ಲಮ್ಸ್ ನಡೀತದೆ. ಸೊ ಅದು ಸ್ವಲ್ಪ ಸೆನ್ಸಿಟಿವ್ ಏರಿಯಾ. ಆ ಸೆನ್ಸಿಟಿವ್ ಏರಿಯಾ ಮುಗಿಸ್ಕೊಂಡು ಕೆಳಗಡೆ ಓಮೋ ವ್ಯಾಲಿಗೆ ಬಂದೆ. ಓಮೋ ವ್ಯಾಲಿಲಿ ನಿಮಗೆ ಪ್ರಪಂಚದಲ್ಲಿ ಎಲ್ಲೂ ಸಿಗ್ದಿರುವಂತಹ ಟ್ರೈಬಲ್ ಜನಗಳು ಸಿಗ್ತಾರೆ. ಕಡ್ಡಿ ಮೇಲೆ ನಡೆಯೋ ಬನ್ನ ಟ್ರೈಬ್ಸು, ಮುಖಕ್ಕೆ ಪೇಂಟ್ ಪೇಂಟ್ ಮಾಡ್ಕೊಳ್ಳೋ ಕೊರಿಯೋ ಟ್ರೈಬ್ಸು, ಅದೇ ಈ ಥರ ದೊಂಗ ಫೈಟ್ ಮಾಡೋ ಸೂರಿ ಟ್ರೈಬ್ಸು, ಮುರ್ಸಿ, ಅವ್ರ ಹೆಣ್ಮಕ್ಳು ತುಟಿನ ಸೀಳ್ಬಿಟ್ಟು ಇಷ್ಟು ದಪ್ಪ ರಿಂಗ್ ಹಾಕೋತಾರೆ. ಈಗ ನಿಮ್ಮ ಕ್ಯಾಮರಾ ರಿಂಗ್ ಇದಿಲ್ಲ, ಅಷ್ಟು ಕ್ಯಾ ಅದಕ್ಕೆ ಎರಡರಷ್ಟು ರಿಂಗ್ ಇಲ್ಲಿರುತ್ತೆ ಬಾಯಲ್ಲಿ, ಹಿಂಗೆ ಕಿವಿನೂ ಅಷ್ಟೇ ಸೀಳ್ಬಿಟ್ಟು ಇಲ್ಲಿ ಇಷ್ಟು ದಪ್ಪ ರಿಂಗ್ ಹಾಕೋತಾರೆ. ಅಂದರೆ ಎಷ್ಟು ದಪ್ಪ ರಿಂಗ್ ಹಾಕೊಂಡಿರ್ತಾರೋ ಅಷ್ಟು ದ ಅಷ್ಟು ಸೌಂದರ್ಯ ಅಂತ ಅವ್ರದ್ದು.
ಆಮೇಲೆ ಅಲ್ಲಿ ಹುಡುಗರು ಒಂದು ಒಂದು ಟ್ರೈಬ್ ಇದೆ, ಅವರು ಹೊಟ್ಟೆ ಎಷ್ಟು ಮುಂದಕ್ಕಿರುತ್ತೋ ಅವ್ರಿಗೆ ಅಷ್ಟು ಚೆನ್ನಾಗಿರೋ ಹುಡುಗಿ ಸಿಗ್ತಾಳೆ. ಈಗ ನಮ್ಮಲ್ಲಿ ಹೇಳ್ತೀವಲ್ಲ, ಹುಡುಗಿ ಹೊಟ್ಟೆ ಇದ್ರೆ ಹುಡುಗಿ ಸಿಗಲ್ಲ ಅಂತ, ಅಲ್ಲಿ ಎಷ್ಟು ದಪ್ಪ ಹೊಟ್ಟೆ ಇರುತ್ತೋ ಅಷ್ಟು ಒಳ್ಳೆ ಹುಡುಗಿ.
ಏ ಹಂಗಾರೆ ನಮ್ಮ ಮೂರು ಜನ ಹೋದ್ರೆ ಅಲ್ಲಿ ಒಳ್ಳೆ ಹುಡುಗಿ.
<laughs> ಸೊ ಆ ಥರ ಬೇಕಾದಷ್ಟು ವಿಚಿತ್ರ ವೈವಿಧ್ಯಮಯ ಜೀವನ ನೋಡಬೇಕು ಅಂದ್ರೆ ಇಥಿಯೋಪಿಯಾ ಹೋಗ್ಬೇಕು. ಆಮೇಲೆ ಪ್ರತಿಯೊಬ್ಬರ ಹತ್ರ A K forty seven gun ಇರುತ್ತೆ, ಎಲ್ಲ ಟ್ರೈಬ್ಸ್ ಹತ್ರನೂ, ಎಲ್ಲರ ಹತ್ರ.
ಟ್ರೈಬ್ಸ್ ಹತ್ರನೇ
ನೀವು ನಂಬ್ತಿರೋ ಈ ಒಂದು ಕತೆ ಹೇಳ್ತೀನಿ. ಇಥಿಯೋಪಿಯಲ್ಲಿ, ನಾರ್ತ್ ಆಫ್ ಇಥಿಯೋಪಿಯಲ್ಲಿ ಇದ್ದೆ, ಒಂದು ಕಾರಲ್ಲಿ ಹೋಗ್ತಾ ಇದ್ದೆ ನಾನು, ನನ್ನ ಡ್ರೈ ಒಬ್ರು ಡ್ರೈವರ್ ಇದ್ರು. ಒಂದು ಜಾಗಕ್ಕೆ ಹೋಗ್ತಾ ಇದ್ವಿ. ಎ ಕೆ ಫೋರ್ಟಿ ಸೆವೆನ್ ಇಟ್ಕೊಂಡು ಒಬ್ಬ ನಿಲ್ಲಿಸ್ದ ಗಾಡಿನ, ನಮ್ಮ ಕಾರ್ನ ಹಿಂಗಿಟ್ಟ. ನಾವು ಮುಗೀತು ಅಂದ್ಕೊಂಡ್ವಿ. ಅಲ್ಲಿ ಕಿಡ್ನಾಪಿಂಗು ಶೂಟಿಂಗ್ ಜಾಸ್ತಿ, ಮುಗೀತು ನಮ್ಮ ಕತೆ ಅಂತ ಅಂದ್ಕೊಂಡ್ವಿ. ಹೆಂಗೆ ಹತ್ರ ಒಂದ ಹತ್ರ ಒಂದ ಗನ್ ಇಟ್ಕೊಂಡೇ ಬಂದ, ಶೂಟ್ ಮಾಡ್ತಾನೆ ಇಲ್ಲ ಎತ್ತಾಕೊಂಡು ಹೋಗ್ತಾನೆ ಅಂದ್ಬಿಟ್ಟು ಸುಮ್ಮನೆ ಹಿಂಗಿದ್ವಿ. ಹಿಂಗಂದೆ, ನೋಡಿದೆ, ಏನು ಏನು ಅಂದೆ. ಹಿಂಗಂದ, ಒಂದು ಬಾಟ್ಲಿತ್ತು ನೀರು, ಹಿಂಗೆ ಕೊಟ್ಟೆ, ತೊಗೊಂಡೋದ. ಅವನಿಗೆ ಬೇಕಾಗಿದ್ದು ನೀರು,
ಜಸ್ಟ್ ಒಂದು ಬಾಟ್ಲ್ ನೀರು, ಅದಕ್ಕೆ ಗನ್ ತೋರಿಸ್ತು
ನೀರಿಲ್ಲ ಅಲ್ಲಿ. ಅವನ ಸಾವಿನ ಬ ಬದುಕಿನ ಪ್ರಶ್ನೆ ಅದು. ಅವನಿಗೆ ಆ ಕ್ಷಣ ಅಲ್ಲಿ ನೀರು ಬೇಕು, ಅಲ್ಲಿ ನೀರಿಲ್ಲ. ನೀರು ತೊಗೊಂಡ ಹೋದ. ಪ್ರಾಣಿಗಳ ಥರ ಈಗ ಪ್ರಾಣಿ ಹತ್ತಿ ಹತ್ತು ತಿನ್ನಕ್ಕೆ ಹತ್ತು ಸಿಕ್ಕಿದ್ರು ಅದಕ್ಕೆ ಹೊಟ್ಟೆ ತುಂಬಷ್ಟೇ ತಿನ್ನೋದು, ತಿಂದ ತಕ್ಷಣ ಎದ್ದೋಗುತ್ತಲ್ಲ, ಆ ಥರ ನೀರು ಕೊಟ್ಟೆ ಹೋದ. ಇಟ್ಕೊಂಡಿದ್ರೆ ನನ್ನ ಹತ್ರ ದುಡ್ಡಿತ್ತು, ಎಲ್ಲ ಇತ್ತು, ಅದನ್ನು ತೊಗೊಂಡು ಹೋಗೋದಿತ್ತು. ಅವನಿಗೆ ಬೇಕಾಗಿಲ್ಲ, ಅವನಿಗೆ ಬೇಕಾಗಿದ್ದು ದಾಹ ತೀರಿಸ್ಬೇಕಾಗಿತ್ತು. ಬರೀ ಒಂದು ಬಾಟ್ಲ್ ನೀರಿಗೋಸ್ಕರ ಗನ್ನಿಟ್ಟ ನನಗೆ. <laughs> ಈ ಥರ ಭಯಾನಕ ಕತೆಗಳು ದಾರಿಲಿ ಪೂರ್ತಿ ಸಿಗ್ತಾನೆ ಇರುತ್ತೆ. ಒಂದೊಂದು ದೇಶದಲ್ಲಿ ಒಂದೊಂದು ವಿಚಿತ್ರ.
ಗನ್ ಇಟ್ಕೊಂಡು ಇವತ್ತವರೆಗೂ ನಿಮ್ಮ ಹತ್ರ ಯಾರಾದ್ರೂ ನೀರ್ ಕೇಳಿದಾರ?
ಈಗ ಈಜಿಪ್ಟಲ್ಲಿ ಜಗತ್ತಿನ ಮೊಟ್ಟ ಮೊದಲ ಪಿರಮಿಡ್ ಕಟ್ಟಿದ್ದಾರೆ. ಆ ಒಂದು ಪಿರಮಿಡ್ ಒಳಗೆ ಹೋಗಿದ್ದೆ ನಾನು, ಕೆಳಗಡೆ ಸಂಪೂರ್ಣವಾಗಿ, ಎಲ್ಲಿ ಮಮ್ಮೀಸ್ ಇಡ್ತಾರಲ್ಲ ಆ ಜಾಗ, ಅದು ಒಂದು ರೋಚಕ ಕತೆ. ಅಲ್ಲಿ ಹೋಗಿ ಅಲ್ಲಿ ಎಕ್ಸ್ಪ್ಲೋರೇಷನ್ ಮಾಡಿದ್ದು. ಹೆಂಗಂದ್ರೆ ಒಂದೊಂದು ದೇಶಕ್ಕೆ ಹೋದಾಗ್ಲೂ ಒಂದೊಂದು ಕಲ್ಚರು, ಒಂದೊಂದು ಟ್ರೆಡಿಷನ್ನು. ಪ್ರಪಂಚದ ಅತ್ಯಂತ ದೊಡ್ಡ ಅನಿಮಲ್ ಮಾರ್ಕೆಟ್ ತೋರಿಸಿದ್ದೀನಿ ಈಜಿಪ್ಟಲ್ಲಿ. ಲಕ್ಷಾಂತರ ಪ್ರಾಣಿಗಳನ್ನ ಒಟ್ಟಿಗೆ ಮಾರೋ ಜಾಗ ಹೆಂಗಿರುತ್ತೆ ಇಮ್ಯಾಜಿನ್ ಮಾಡಿ.
ಲೈವ್.
ಒಂದು ಇಪ್ಪತ್ತೈದು ಸಾವಿರ ಕುರಿ, ಒಂದು ಹತ್ತು ಸಾವಿರ ಒಂಟೆ, ಯೋಚನೆ ಮಾಡಿ ಹೆಂಗಿರುತ್ತೆ ಜಾಗ. ಅದಷ್ಟನ್ನು ಅಲ್ಲಿ ವ್ಯಾಪಾರ ವಹಿವಾಟು ನಡೀತಾ ಇರುತ್ತೆ. ಕೆಲವರು ಸೀಳಿ ಮಾಂಸ ಕಡ್ದು ಕರೀತಾ ಇರ್ತಾರೆ, ಅಲ್ಲೇ ಕ್ಯಾಂಟೀನ್ ಇರುತ್ತೆ, ಅಲ್ಲೇ ಒಂದು ಸಿಸ್ಟಮ್ ಇರುತ್ತೆ. ಈ ಥರ ಜಗತ್ತು.
ವಾರದಲ್ಲಿ ಒಂದ್ಸಲಿ ಎರಡು ಸಾವಿರಕ್ಕೂ ಅಧಿಕ ಕ್ಯಾಮಲ್ಸು ಹಾಗೆ ಐದು ಸಾವಿರಕ್ಕೂ ಅಧಿಕ ಹಸುಗಳು ಮಾರಾಟ ಆಗತ್ತಂತೆ.
ರಾ ಲೈಫ್ ಅಂದರೆ ಟ್ರೆಡಿಷ್ನಲ್ ಕ್ಲೋತ್ಸ್ ಹಾಕೊಂಡಿರ್ತಾರೆ. ನೀವು ಅಲ್ಲಿಯವ್ರು ಅಲ್ವೇ ಅಲ್ಲ ಅನ್ನೋ ಫೀಲಿಂಗ್ ಕ್ಲಿಯರ್ಲಿ ಗೊತ್ತಾಗುತ್ತೆ. ಆದರೂ ಅಂಥ ಜನರ ಮಧ್ಯೆ ನ್ಯಾವಿಗೇಟ್ ಮಾಡೋದು, ಅರ್ಥ ಮಾಡ್ಕೊಳ್ಳೋದು ಅವ್ರ ಲೈಫನ್ನು, ಈ ಥರ ಇಷ್ಟು ಅತ್ಯಂತ ಕಮ್ಮಿ ಸಮಯದಲ್ಲಿ ಬಹಳ ಬಹಳ ಸುಂದರವಾದ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನೋಡೋಕ್ಕೆ ಸಿಕ್ಕಿದೆ ನನಗೆ. ಕಲ್ಚರ್ಸ್ ಒಂದೊಂದು ಕಡೆ ಒಂದೊಂದು ಥರ, ಒಂದೊಂದು ದೇಶದಲ್ಲಿ ಒಂದೊಂದು ಥರ. ಇಂಡೋನೇಷ್ಯಾಲೂ ಅಷ್ಟೇ, ಮೆಂತವಾಯ್ ಟ್ರೈಬ್ಸ್ ಜೊತೆಗೆ ಎಂಥ ವಿಚಿತ್ರ. ಹೆಂಗೆ ಅಂದರೆ ಆ ಟ್ರೈಬ್ಸ್ನ ಮೀಟ್ ಮಾಡೋದಕ್ಕೆ ಇಂಡೋನೇಷ್ಯಾಗೆ ಹೋಗಬೇಕು, ವೀಸಾ ತಗೋಬೇಕು, ವೀಸಾ ಆನ್ ಅರೈವಲ್ಲು. ಅಲ್ಲಿಂದ ಮೆಂತವಾಯ್ ಅಂತ ಒಂದು ಪದಾಂಗ್ ಅಂತ ಒಂದು ಐಲ್ಯಾಂಡ್ ಇದೆ, ಅದಕ್ಕೆ ಮತ್ತೆ ಇನ್ನೊಂದು ಫ್ಲೈಟ್ ತಗೋಬೇಕು. ಆ ಫ್ಲೈಟಿಂದ ವಾರದಲ್ಲಿ ಎರಡೇ ಎರಡು ಸಲ ಒಂದು ಬೋಟ್ ಹೋಗುತ್ತೆ. ಆ ಬೋಟಲ್ಲಿ ನೀವು ಐಲ್ಯಾಂಡ್ ಹೋಗಬೇಕು ಮೆಂತವಾಯಿಗೆ. ಆ ಮೆಂತವಾಯಲ್ಲಿ ಹೋದರೆ ಕಾಡು ಒಳಗೆ ನಡ್ಕೊಂಡು ಹೋದರೆ ಸಮ್ ಒಂದು ಟೂ ವೀಲರ್ ಒಂದು ಇಷ್ಟು ದೂರ ಹೋಗಿ ಕಾರ್ ಕಾಡು ಒಳಗೆ ನಡ್ಕೊಂಡು ಹೋದರೆ ಕಾಡು ಒಳಗೆ ಈ ಒಂದು ಕಾಡು ಮನುಷ್ಯರು ಬದುಕ್ತಾ ಇರ್ತಾರೆ. ಅವರು ಹುಳ ಹುಪ್ಪಟೆ ತಿನ್ಕೊಂಡು ಬದುಕೋರು, ಮಾಂಸ ಆ ಥರ ರಿಯಲ್ ರಾ ಲೈಫ್. ಅವರೇ ಮನೆ ಕಟ್ಕೊಳ್ಳೋದು ಸಂಪೂರ್ಣವಾಗಿ, ಚಪ್ಪಲಿ ಗಿಪ್ಲಿ ಹಾಕೊಳ್ಳಲ್ಲ, ಬಟ್ಟೆ ಗಿಟ್ಟೆ ಹಾಕೊಳ್ಳಲ್ಲ, ಏನೂ ಹಾಕೊಳ್ಳಲ್ಲ. ಅವ್ರು ಹಾಗೆ ರಿಯಲ್ ಒರಿಜಿನಲ್ ಲಿವಿಂಗು. ಅಂಥವ್ರ ಜೊತೆ ನಾನು ಎರಡು ದಿವಸ ಇದ್ದೆ. ಸೊ ಈ ಥರ ಅನುಭವಗಳು ಎಷ್ಟು ಜನಕ್ಕೆ ಸಿಗೋಕ್ಕೆ ಸಾಧ್ಯ? ಸೊ ಈ ಥರ ಕ ಇಷ್ಟು ವಿಷಯಗಳನ್ನು ಕಲೆ ಹಾಕೊಂಡು ಇಲ್ಲಿವರೆಗೂ ಬಂದು ನಿಂತಿದ್ದೀನಿ.
ದೇವರ ಆಟವೋ ಜೀವನ ಪಾಠವೋ ಸಂಚಾರಿಯಾಗು ನೀ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.